ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನು ಸ್ವಾಗತವನ್ನು ಬಯಸಿ, ಭಾಳ ದಿವಸಗಳ ನಂತರ ನಾನು ಪತ್ರಿಕಾ ಸಭೆಯನ್ನು ತಮ್ಮೆಲ್ಲರನ್ನ ಕರೆದು ಮಾತನಾಡ್ತಾ ಇದ್ದೇನೆ. ಇವತ್ತು ಇಡೀ ರಾಜ್ಯದಲ್ಲೇ ಬಿಜಾಪುರ ಜಿಲ್ಲೆಗೆ ತಿರುಗಿ ನೋಡುವಂಥ ಪ್ರಕರಣಗಳು ಬಿಜಾಪುರ ನಗರದಲ್ಲಿ, ಜಿಲ್ಲೆಯಲ್ಲಿ ನಡೀತಾ ಇದೆ. ಪೊಲೀಸ್ ಇಲಾಖೆ ಸರಿಯಾಗಿ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇಲ್ಲ ಅನ್ನುವಂಥ ಆರೋಪಗಳು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಇವತ್ತು ಬೆಟ್ಟಿಂಗ್ನಂಥ ದಂಧೆ ನಡೆಸುವಂಥವರು ಬಹಳ ಆರಾಮಾಗಿ ನಗರದಲ್ಲಿ ಓಡಾಡ್ತಾ ಇದ್ದಾರೆ. ಬೆಟ್ಟಿಂಗ್ ದಂಧೆಯಲ್ಲಿ ಹಲವಾರು ಉನ್ನತ ಮಟ್ಟದ ದೊಡ್ಡ ದೊಡ್ಡ ಫ್ಯಾಮಿಲಿಯ ಮನೆತನದ ಮಕ್ಕಳು ಇವತ್ತು ಸಂಪೂರ್ಣ ಹಾಳಾಗಿ ಹೋಗಿದ್ದಾರೆ. ಬೆಟ್ಟಿಂಗ್ ದಂಧೆ ನಡೆಸುವಂಥವರು ರಾಜಕೀಯ ಕೆಲವೊಂದು ಪಕ್ಷ ಧುರೀಣರಾಗಿದ್ದಾರೆ. ಹೀಗಾಗಿ ಅವರಿಗೆ ಅಧಿಕಾರಿಗಳು ಕ್ರಮ ತಗೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಹಿಂದೆನೂ ಕೂಡ ನಾನು ಎಂಟತ್ತು ಏಳೆಂಟು ವರ್ಷ ಹಿಂದೆ ಒಂದು ಸಲ ಪತ್ರಿಕಾ ಮಾಧ್ಯಮನ ಉದ್ದೇಶಿಸಿ ಮಾತನಾಡಿದೆ ಬೆಟ್ಟಿಂಗ್ ದಂಧೆ ಬಗ್ಗೆ. ಏನು I P ಎಲ್ಲು ಇವೆಲ್ಲ ನಡೀತಾವೆ, ಇದು ಬಂದ ಕೂಡಲೇ ಈ ದಂಧೆ ಚುರುಕಾಗ್ತದೆ. ಅದಕ್ಕೆ ಅದು ಐಡೆಂಟಿಫೈ ಇಡಂಗಿಲ್ಲ, ಅವ್ರು ಯಾರು ಇವರೇ ಅಂತ ಹೇಳ್ಕೊಂಡು ಅವ್ರಿಗೂ ಪೊಲೀಸರು ಕೂಡ ಅದನ್ನು ಇದು ಮಾಡ್ತಾಯಿಲ್ಲ. ಆವಾಗ ನಾನು ಹೇಳಿದಾಗ ಸ್ವಲ್ಪ ಕಡಿವಾಣ ಹಾಕಿದರು. ಯಾಕೆ ಈ ಪ್ರಕರಣ ನನ್ನ ಗಮನಕ್ಕೆ ಬರ್ತಾವಂದ್ರೆ, ಇದಾದ ನಂತರ ಮನೆಯಾಗ ಗೊತ್ತಿರಂಗಿಲ್ಲ, ಸಾಲ ಮಾಡಿರ್ತಾರೆ, ಬಡ್ಡಿ ಹಿಂಗೆ ಯಾರ ಕಡೆನೋ ಫೈನಾನ್ಸು ಪ್ರೈವೇಟಾಗಿ ತೊಗೊಂಡಾಕ ವಾಪಸ್ ಕೊಡುವ ಮುಂದಾಗ ತಕರಾರು ಬಂದಾಗ ನಮ್ಮ ಹತ್ರ ಬರ್ತಿರ್ತಾರೆ. ಹಿಂಗೆ ನಮ್ಗೆ ಹುಡುಗ ಹಿಂಗೆ ಹಿಂಗೆ ಇಷ್ಟು ಲಕ್ಷ ಕೋಟಿ ಸಾಲ ಮಾಡಿದಾನ, ಅವ್ರ ಮನೆಗೆ ಬಂದು ಇಷ್ಟು ಕೊಡೋದು ಕೇಳ್ತಾರೆ, ನೀವು ಏನಾದ್ರು ಮಾಡಿ ಸೆಟೇಟ್ ಮಾಡಿರಿ ಅಂತ ಹೇಳ್ತಿರ್ತಾರೆ ನನ್ನ ಕಡೆ. ಅವಾಗ ನನ್ನ ಗಮನಕ್ಕೆ ಯಾಕೆ ಬಂತು, ಒಳ್ಳೆ ಹುಡುಗ, ಯಾವುದೋ ಒಂದು ಸಣ್ಣ ಹೆಬಿಟು ಇಲ್ಲಲ್ಲ ಇವನಿಗೆ, ಯಾವುದೋ ಸಣ್ಣ ಚಟ ಇಲ್ಲಾರ್ದವ ಇಷ್ಟು ಹೆಂಗೆ ಕೋಟಿಗಟ್ಟಲೆ ದುಡ್ಡು ಹಾಳಾಯಿತು ಅಂದ್ರೆ ಅವಾಗ ಗಮನಕ್ಕೆ ಬರಾಯ್ತಾ ಇದು ಆನ್ಲೈನ್ ಒಳಗೆ ಅವರು ಆಟ ಆಡೋದು, ಬೆಟ್ಟಿಂಗ್ ಅನ್ನೋ ದಂಧೆ ನಡೆಸುವಂಥದ್ದು ಗೊತ್ತಾಗ್ತದೆ. ಇದು ಬಿಜಾಪುರ ಜಿಲ್ಲೆಯಲ್ಲಿ ನಗರದಲ್ಲಿ ಅವ್ಯಾಹತವಾಗಿ ನಡೀತದೆ, ಇದು ಕಂಟ್ರೋಲ್ ಆಗ್ತಾಯಿಲ್ಲ. ಇದನ್ನು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಗಮನ ಹರಿಸ್ಬೇಕು, ಇದನ್ನು ಕಂಟ್ರೋಲ್ ತರಬೇಕು. ಅವ್ರು ಯಾರಾದಾರ ಅವರು ಗುರುತಿಸಿ ದಂಧೆ ನಡೆಯುವಂಥವ್ರಿಗೆ ಗುಂಡಾ ಆ್ಯಕ್ಟು ಇಂಥದ್ರಲ್ಲಿ ಅವ್ರನ್ನ ಫಿಟ್ ಮಾಡಿ ಕ್ರಮ ತಗೋಬೇಕಂತ ನಾನು ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀನಿ ಮೊದಲನೇದಾಗಿ. ಎರಡನೇದು, ಬಿಜಾಪುರ ನಗರದಲ್ಲಿ ಕೂಡ ಭಾಳಷ್ಟು ಪ್ರಕರಣಗಳು, ಮರ್ಡರ್ಗಳು, ಶೂಟ್ ಮಾಡುವಂಥದ್ದು, ಹಗಲು ಹೊತ್ತಿನಲ್ಲೇ ಚಾಕು ಹಾಕಿ ಕೊಲೆ ಮಾಡುವಂಥದ್ದು ಸಾರ್ವಜನಿಕ ಎದುರುಗಡೆಯಲ್ಲಿ ಯಾವುದೇ ಭಯ ಇಲ್ಲದೇನೆ. ಯಾಕಂದರೆ ಇವತ್ತು ಅವ್ರಿಗೆ ಯಾವುದೂ ಹೆದರಿಕಿಲ್ಲ, ಅಂಜಿಕಿಲ್ಲ, ಒಳಗೆ ಹೋದ್ರೆ ನಾಲ್ಕು ದಿನದ ಹೊರಗೆ ಬರ್ತೀನಿ ಅನ್ನೋಂಥ ಸೆಂಟೆನ್ಸ್ ಅವ್ರ ಬಾಯಿಂದ ಕೆಲವೊಬ್ಬರಲ್ಲಿ ಬರ್ತಾಯಿದೆ. ಇದು ಅಪರಾಧಗಳು ಹೆಚ್ಚಾಗಲಿಕ್ಕೆ ಕಾರಣ. ಇದು ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗಿದೆ.
ಅದ್ರ ಜೊತೆ ಇತ್ತೀಚಲಾಗಿ ಇನ್ನೊಂದು ಪ್ರಕರಣ ಅಲ್ಲಲ್ಲಿ ಕೇಳ್ತಾ ಇದ್ದದ್ದು ಭೂ ಹಗರಣ ಬಗ್ಗೆ. ಭೂ ಹಗರಣ, ಭೂಗಳ್ಳರು ಜಿಲ್ಲೆಯಲ್ಲಿ ಭಾಳಷ್ಟು ಪ್ರಕರಣಗಳಾಗ್ಯಾವ. ಕಳೆದ ಆರು ವರ್ಷಗಳ ಹಿಂದೆ ನಾನೇ ಒಂದು ಪ್ರೆಸ್ ಮೀಟ್ನಲ್ಲಿ ಒತ್ತಾಯ ಮಾಡಿದ್ದೆ ಸರ್ಕಾರಕ್ಕೆ. ಅವು ನಮ್ಮದೇ ಸರ್ಕಾರ ಇತ್ತು ಅವಾಗ. ನಮ್ಮದು ಕೇಂದ್ರ ರಾಜ್ಯದಲ್ಲಿ ಆರ್ ಅಶೋಕ್ ಅವರು ಕಂದಾಯ ಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಒಂದು ಪತ್ರ ಬರೋದು, ಇದನ್ನು ಎಸ್ I T ಏನೋ ಇತ್ತಲ್ಲ, ಸಿ ಓ ಡಿ ಕ್ಯಾನ್ಸಲ್ ಮಾಡಿ ಎಸ್ I T ಮಾಡಿದ್ರು ಮಾಡಿದ್ರು ಅದಕ್ಕೆ ವಹಿಸಬೇಕು, ವಹಿಸಿ ತನಿಖೆ ಮಾಡಿರಿ ಅಂತ ಒಂದು ಪತ್ರ ಬರೆದಿದ್ದೆ ಅವರು ಕಂದಾಯ ಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಏನು ಅಧಿಕಾರಿಗಳಿಗೆ, ಕಮಿಷನರ್ ಅವರು. ಆ ಸಂದರ್ಭ ಸ್ವಲ್ಪ ಚುರುಕಾಗಿ ಅದು ಏನೋ ಕಾನೂನು ಇದರಲ್ಲಿ ಚೆಕ್ ಮಾಡೋದ್ರಾಗ ಎಲ್ಲ ಸರಿ ಮಾಡಿಕೊಂಡ್ರು. ಮತ್ತು ಅದೇ ನಡೀತಾ ಇದೆ, ಪ್ರಕರಣ ಮೇಲೆ ಪ್ರಕರಣಗಳು. ಬಹುತೇಕ ಇವತ್ತು ಮಲ್ಕೊಂಡು ಎದ್ದು ನೋಡಿದ್ರಾಗೆ ನಮ್ಮ ಆಸ್ತಿ ಇರ್ತದಿಲ್ಲೋ ಅನ್ನುವಂಥ ಆತಂಕ ಸೃಷ್ಟಿ ಬಿಜಾಪುರ ಜಿಲ್ಲೆ ನಗರದಲ್ಲಿ ಆಗಿದೆ. ನನ್ನ ಕಡೆ ಹತ್ತಾರು ಪ್ರಕರಣಗಳು ಬಂದಿದ್ದು, ನಾನು ಭಾಳಷ್ಟು ಪ್ರಕರಣಗಳ ಬಗ್ಗೆ ಪೊಲೀಸರ ಗಮನಕ್ಕೆ ಬಂದು, ಕೆಲವೊಂದು ಪೊಲೀಸ್ ಗಮನಕ್ಕೆ ಬರದೇ ಇದ್ರೂ ಕೂಡ ನಾವು ಅದನ್ನು ಸೆಟರೇಟ್ ಮಾಡಿ ಮುಗಿಸಿದ್ದು ಕೂಡ ನಾನು ಉದಾಹರಣೆ ನನ್ನ ಕಡೆ ಇದಾವೆ. ಒಬ್ಬ ಅಧಿಕಾರಿ ಹತ್ತು ವರ್ಷ ಉಪ ನೋಂದಣಿ ಅಧಿಕಾರಿಯಾಗಿ ಇದ್ದದ್ದು ಇದಕ್ಕೆ ಕಾರಣ ಅನ್ನುವಂಥ ಭಾಳಷ್ಟು ಜನರು ಮಾತಾಡ್ತಾರೆ ನಗರದಲ್ಲಿ. ಕಳೆದ ಎರಡು ಸಾವಿರ ಹದಿನಾರರಿಂದ ಇಲ್ಲಿವರೆಗೆ ಒಬ್ಬೇ ಅಧಿಕಾರಿ, ಉಪ ನೋಂದಣಾಧಿಕಾರಿ ಬಿಜಾಪುರದಲ್ಲಿ ಕಾರ್ಯನಿರ್ವಹಿಸಿದ್ದು, ಅವನ್ನ ರಾಜಕೀಯವಾಗಿ ಪ್ರೊಟೆಕ್ಷನ್ ಮಾಡ್ತಾ ಇದೆ ಅನ್ನುವಂಥದ್ದು ಆರೋಪಗಳು ಜನರಿಂದ ಕೇಳಿ ಬರ್ತಾ ಇದೆ. ಬರೀ ಕೇವಲ ನಾನೇನು ಎಲಿಗೇಷನ್ ಮಾಡಿದ್ದೆ, ಸರ್ಕಾರ ಪತ್ರ ಬರೆದು ಒತ್ತಾಯ ಮಾಡಿದೆ ಪತ್ರಿಕಾ ಮಾಧ್ಯಮದಲ್ಲಿ, ಅವಾಗ ಒಂದು ಆರು ತಿಂಗಳು ಅಷ್ಟೇ ಅವ್ನು ಬದಲಾವಣೆ ಮಾಡಿದರು. ಒಂದು ನಾಲ್ಕು ಐದು ತಿಂಗಳು ಮತ್ತೆ ಅವನ ಮ್ಯಾಗ ಒಂದು ಎಲಿಗೇಷನ್ ಮಾಡೋಕೆ ಹಚ್ಚಿ ರಿಟರ್ನ್ ಮತ್ತೆ ಅವನ್ನ ಹೊಳ್ಳಿ ಅದೇ ಅಧಿಕಾರಿನ ತಂದು ಕೂಡಿಸಿದ್ರು. ಇದು ರಾಜಕೀಯ ಕೈವಾಡ, ರಾಜಕೀಯ ತೀರ್ಮಾನ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಯಾವುದೇ ವರ್ಗಾವಣೆ ಕೂಡ ರಾಜಕೀಯ ತೀರ್ಮಾನಗಳೇ ಇವತ್ತು ನಮ್ಮ ಸರ್ಕಾರದಲ್ಲಿ ಇವತ್ತು ಬೇರೆ ಸರ್ಕಾರಗಳು ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಕೂಡ ವರ್ಗಾವಣೆ ಇದು ರಾಜಕೀಯ ಕೈವಾ ರಾಜಕೀಯವಾದಂಥ ಒಂದು ವ್ಯವಸ್ಥೆಯಲ್ಲೇ ಇದ್ರ ವರ್ಗಾವಣೆಗಳು ಯಾರು ಅಧಿಕಾರಿಗೆ ಬೇಕು ಅಲ್ಲಿ ರಾಜಕಾರಣಿಗಳು ಯಾರಿಗೆ ಹೇಳ್ತಾರೆ ಅವ್ರಿಗೆ ತರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಆಡಳಿತಾರೂಢ ಪಕ್ಷದವ್ರನ್ನೇ ಮಾತು ಕೇಳಿ ಇವತ್ತು ಅಧಿಕಾರ ವರ್ಗಾವಣೆ ನಡೆಯುವಂಥದ್ದು ಸಾಮಾನ್ಯವಾಗಿ ಭಾಳಷ್ಟು ವರ್ಷಗಳಿಂದ ನಡೆದು ಬಂದದ. ಇದು ನನಗೂ ಕೂಡ ಗೊತ್ತಿತ್ತು. ನಾನು ಶಾಸಕನಿದ್ದಾಗ ಒಂದು ಪ್ರಕರಣ ಕೂಡ ಎಂಥ ಕಂಡು ಬಂದಿಲ್ಲ. ಅದಕ್ಕಿಂತ ಮುಂಚೆನೂ ಕೂಡ ನನಗೆ ರಾಜಕೀಯ ಅನುಭವ ತೊಂಬತ್ನಾಲ್ಕರಿಂದ ಹೆಚ್ಚು ಅನುಭವ. ತೊಂಬತ್ನಾಲ್ಕರಿಂದ ಎರಡು ಸಾವಿರ ನಾಲ್ಕಕ್ಕೆ ನಾನು ಎಮ್ ಎಲ್ ಎ ಆದೆ, ಎರಡು ಸಾವಿರ ಎಂಟಕ್ಕೊಂದು ಸಲ ಆದೆ. ಅವಾಗ ಒಂದು ಪ್ರಕರಣಗಳು ಭೂ ಹಗರಣಗಳು ಯಾವೂ ನಡೀಲಿಲ್ಲ. ಇದು ಭಾಳ ದೊಡ್ಡ ಜಾಲದ, ಇದು ಒಬ್ಬರ ಕಡೆಯಿಂದ ಆಗಲಾರ ಕೆಲಸ ಅಲ್ಲ. ನಾನು ಸಬ್ ರಿಜಿಸ್ಟ್ರಿ ಮಾಡಿ ಅನ್ನೋ ತಿಳಕ್ಕೆ ಹೋಗಿಲ್ಲ. ಇದಕ್ಕೆ ಬಾಂಡ್ ರೈಟ್ರು ಶಾಮೀಲಾಗಿರ್ತಾರೆ, ತಹಸೀಲ್ದಾರ್ ಕಚೇರಿಯಲ್ಲಿ ಐಡೆಂಟಿಟಿ ಕಾರ್ಡ್ ಮಾಡಿಕೊಡೋರು, ಆಧಾರ್ ಕಾರ್ಡ್ ಮಾಡಿಕೊಡೋರು, ಅವ್ರ ಫೋಟೋಗಳು ತಕ್ಕಂತೆ ಅವ್ರನ್ನ ಮ್ಯಾಚ್ ಮಾಡಿ ಡೂಪ್ಲಿಕೇಟು ಅವ್ರಿಗೆ I D card ಇವೆಲ್ಲ ತಯಾರು ಮಾಡಿಕೊಡೋಂಥ ಒಂದು ಜಾಲನೇ ಇಲ್ಲಿ ಐತಿ. ಅದರಲ್ಲಿ ಕೂಡ ರೆವಿನ್ಯೂ ಇಲಾಖೆಯವರು ಕೂಡ ಭಾಳಷ್ಟು ಮಂದಿ ಇದರ ಶಾಮೀಲಾಗ್ಯಾರ. ಇದು ನಾನು ಒತ್ತಾಯ ಮಾಡ್ತೀನಿ, ಇದನ್ನು ಸಿ ಒ ಡಿ ಕೊಡಬೇಕು. ಸಿ ಒ ಡಿ ಕೊಟ್ಟು ಇಲ್ಲಿವರೆಗೆ ಆದಂಥ ಪ್ರಕರಣಗಳನ್ನು ಸಂಪೂರ್ಣವಾಗಿ ಭೇದಿಸಿ ಯಾರ್ಯಾರು ಆರೋಪಿಗಳಾದ್ರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಮೂಲ ಮಾಲಕರಿಗೆ ಜಮೀನುಗಳು ಸಿಗಬೇಕು. ಅವ್ರಿಗೆ ಯಾರ್ಯಾರು ಕಳ್ಕೊಂಡಿದಾರ ಅವ್ರಿಗೆ ಮೂಲ ಮಾಲಕರಿಗೆ ಜಮೀನು ಸಿಗಬೇಕು. ಅವ್ರಿಗೆ ಹೆಂಗೆ ತುಡುಗಾದಕ್ರೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಹೋಗಿ ಅರ್ಜಿ ಬರೆದಿರ್ತಾರೆ, ತುಡುಗರು ಸಿಕ್ಕ ಕೂಡಲೇ ಕರ್ಕರ್ ಬಂಗಾರ ಕೊಟ್ಟಿರ್ತಾರೆ. ಕೆಲವೊಂದು ಒಯ್ದು ಸರ ಬಜಾರ್ಕೋ ಎಲ್ಲೇ ತುಡುಗಲಿ ಮಾಡಿದ್ದು ಕೂಡ ಒಳ್ಳೆ ರಿಕ್ವೈರಿ ಮಾಡ್ಕೊಂಡು ಅವ್ರಿಗೆ ಒಪ್ಸಿದ್ದು ಪ್ರಕರಣಗಳನ್ನು ನಾವು ಪೊಲೀಸ್ ಇಲಾಖೆ ಪತ್ರಿಕಾ ಮಾಧ್ಯಮದಲ್ಲಿ ತರೋದು ತೋರಿಸಿದಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇದನ್ನು ಸಂಪೂರ್ಣವಾಗಿ ತನಿಖೆ ಮಾಡಿ, ಸಿ ಒ ಡಿ ತನಿಖೆ ಮಾಡಿ ಮೂಲ ಮಾಲಕರಿಗೆ ಜಮೀನುಗಳನ್ನು ಅವ್ರಿಗೆ ಹಸ್ತಾಂತರ ಮಾಡಬೇಕು, ತಪ್ಪಿತಸ್ಥರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಇದನ್ನು ನಾನು ಒಂದು ಒಂದು ಹದಿನೈದು ದಿವಸ ಇಲೆಕ್ಷನ್ಗಿಂತ ಮುಂಚೆ ಬಹುತೇಕ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಒಂದು ಪತ್ರಿಕಾ ಸಭೆಯಲ್ಲಿ ಹೇಳಿದರು, ಇದು ನನ್ನ ಕ್ಷೇತ್ರಕ್ಕೂ ಒಬ್ಬ ವ್ಯಕ್ತಿ ಈ ಥರ ಮಾಡಿದಾನ, ಅದು ರೆಡ್ಡಿ ಅನ್ನುವಂಥ ಹೆಸರು ನಾನು ನೋಡಿದೆ. ಅದು ನಾನು ಒಂದು ವಾರದಲ್ಲಿ ಅದನ್ನು ಕ್ರಮ ತಗೊಳಕ್ಕೆ ಹೇಳ್ತೀನಿ, ಇದಕ್ಕೊಬ್ಬ ನೋಡಲ್ ಅಧಿಕಾರಿ ನೇಮಿಸ್ತೀನಿ, ಇದನ್ನು ಸಂಪೂರ್ಣವಾಗಿ ವ್ಯವಸ್ಥಿತವಾಗಿ ಇದನ್ನು ಹತ್ತಿಕ್ತೀವಿ ಅನ್ನುವಂಥದ್ದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಂ ಬಿ ಪಾಟೀಲ್ ಸಾಹೇಬರು ಹೇಳಿದರು. ಅದು ಆದ ನಂತರ ಯಾವುದೇ ರಿಸಲ್ಟ್ ಬಂದಿಲ್ಲ, ಅದರ ಪ್ರಕರಣಗಳು ಮತ್ತೆ ಆಗ್ತಾ ಇದ್ದಾವೆ. ಎಷ್ಟು ಜನರಿಗೆ ತೊಂದರೆ ಆಗ್ಯದ ಅಂದ್ರೆ ಪಾಪ ಇಡೀ ಜೀವಮಾನದಲ್ಲಿ ಒಂದು ಪ್ಲಾಟ್ ತೊಗೋಬೇಕಂದ್ರೆ ರಗಡಾಗಿರುತ್ತೆ. ಸಾಮಾನ್ಯ ಮಧ್ಯಮ ವರ್ಗದ ನೌಕರಸ್ಥ ಎಸ್ ಡಿ ಸಿನೋ ಎಫ್ ಡಿ ಸಿನೋ ಗುಮಾಸ್ತು ಒಂದು ಪ್ಲಾಟ್ ತೊಗೋಬೇಕಂದ್ರೆ ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಗೊಳೆ ಮಾಡಿ ತನ್ನ ಸೇವಿಂಗನ್ನು ಮಾಡಿ ತೊಗೊಂಡಿರ್ತಾನೆ. ಮುಂದೆ ಅವನು ಪ್ಲಾಟಲ್ಲಿ ಇರಂಗಿಲ್ಲ, ಉತ್ತಾರಿನ ಚೇಂಜ್ ಆಗಿ ಮತ್ತೊಬ್ಬರು ಮಾಲಕರು ಬಂದು ಕೂತ್ಬಿಟ್ಟಿರ್ತಾರೆ. ಏನು ಮಾಡೋಕೆ ಅವ ಇಡೀ ಜೀವನದ ಒಂದು ಸಂಪಾದನೆನೇ ಪೂರ್ತಿ ಮತ್ತೊಬ್ರು ಪಾಲಾಗದಕ್ಕ. ಕೋರ್ಟಿಗೆ ಹೋದ್ರೆ ಜಲ್ದಿ ಇತ್ಯರ್ಥ ಆಗಂಗಿಲ್ಲ, ಪೊಲೀಸ್ ಕೇಸ್ ಕೊಟ್ರೆ ಜಲ್ದಿ ಬಗೆಹರಂಗಿಲ್ಲ, ಅದು ಹೋಗಿ ಆರೋಪಿನ ಅರೆಸ್ಟ್ ಮಾಡಿದ್ರು ಕೂಡ ಅದು ಕೇಸ್ ನಡ್ಕೋತ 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 ಹೋಗ್ಬಿಡ್ತೀವಿ. ಮುಂದೆ ಅವ್ರು ಕೋರ್ಟಿಗೆ ಹೋಗಿ ಸ್ಟೇ ತರೋದು, ಇದು ಮಾಡೋದು, ಇದು ಸಾಮಾನ್ಯವಾಗಿ ನಡೀತಾ ಇರೋದು. ಭಾಳಷ್ಟು ಮಂದಿ ಮೋಸ ಹೋಗ್ಯಾರ, ಭಾಳಷ್ಟು ಮಂದಿ ತೊಂದರೆಗೆ ಆಗ್ಯಾರ. ನನ್ನ ಕ ಗಮನಕ್ಕಂತೂ ಸಾಕಷ್ಟು ಬಾರಿ ಬಂದದ. ನಾನು ಎರಡು ಸಾವಿರ ಬಹುತೇಕ ನನಗೆ ಡೇಟ್ ನೆನಪು ಬರತ್ತಿಲ್ಲ, ಅವಾಗ ನಾನು ಒತ್ತಾಯ ಮಾಡೋಕೆ ಸ್ವಲ್ಪ ಚೇಂಜ್ ಆಗಿತ್ತು. ಅವಾಗ ಸಬ್ ರಿಜಿಸ್ಟ್ರು ಚೇಂಜ್ ಮಾಡಿದರು, ಬಂದು ಇಲಾಖೆ ಆಫೀಸ್ನಾಗ ಸ್ವಲ್ಪ ಸ್ವಚ್ಛ ಆಗಿತ್ತು. ಭಾಳ ಮಂದಿ ಹೇಳಿದ್ರು ಭಾಳ ಒಳ್ಳೆ ಕೆಲಸ ಮಾಡೀರಿ ಅನ್ನುವಂಥದ್ದು ಮಾತುಗಳು ಆ ಸಂದರ್ಭದಲ್ಲಿ ಬಂದಿದ್ರು. ಅವಾಗ ನಾನು ಮಾಡಿದೆ ಉಪ ನೋಂದಣಾಧಿಕಾರಿಗಳ ಕಚೇರಿ ಭ್ರಷ್ಟಾಚಾರ ಅನ್ನುವಂಥ ಆರೋಪವನ್ನು ಆ ಸಂದರ್ಭದಲ್ಲಿ ನಾನು ಪತ್ರಿಕಾ ಸಭೆಯಲ್ಲಿ ಮಾಡಿದ್ದೆ. ಈಗ ಅದು ಹುಡುಕಾಡಾತಿ ಜೆರಾಕ್ಸ್ ಸಿಗಾಗಿದ್ದವು. ಅವು ಮನೆ ಎಲ್ಲ ನಮ್ಮ ಮನೆಯಾಗ ಡಿಸ್ಕ್ಲೋಸ್ ಮಾಡೋ ಮುಂದೆ ಕೆಲವೊಂದು ಪೇಪರ್ಸ್ ಹಾಳಾಗಿ ಹೋಗ್ಯಾವ. ಅದಕ್ಕೆ ಅವು ಇವತ್ತು ಸ್ವಲ್ಪ ಅಲ್ಲಲ್ಲಿ ನಾವು ಹುಡುಕದಕ್ರೆ ಸಿಕ್ಕೋ. ಸಿ ಒ ಡಿ ತನಿಖೆ ನಡೆಸಲು ಸಿ ಎಮ್ಗೆ ಮನವಿ ಅಂತ ಕೊಟ್ಟಿದ್ದೆ ನಾನು.
ಇವತ್ತು ಇನ್ನೊಮ್ಮೆ ನಾನು ಒತ್ತಾಯ ಮಾಡ್ತೀನಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳ ಪತ್ರಗಳನ್ನು ಬರೋದು. ಮಾನ್ಯ ಕಂದಾಯ ಸಚಿವರು ಕೂಡ ಯುವಕರಿದ್ದಾರೆ, ಅನುಭವಿಗಳಿದ್ದಾರೆ, ಅವರು ಭಾಳಷ್ಟು ಟ್ಯಾಲೆಂಟ್ ಇದೆ ಅವರಲ್ಲಿ, ಒಳ್ಳೆಯ ಉತ್ತಮವಾದಂಥ ಒಂದು ಅನುಭವದಿಂದ ಅವರು ಈ ಕಂದಾಯ ಇಲಾಖೆನ ಕಂಟ್ರೋಲ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ರಿಜಿಸ್ಟ್ರೇಷನ್ನು ಅವು ಇವೆಲ್ಲ ಕೆಲವೊಂದು ಇದು ಮಾಡಿದ್ದಾರೆ. ಅವರಿಗೆ ನಾನು ಒತ್ತಾಯ ಮಾಡ್ತೀನಿ, ಪತ್ರ ಬರ್ತೀನಿ. ನನಗೂ ಕೃಷ್ಣ ಬೈರೇಗೌಡರು ಭಾಳ ಆತ್ಮೀಯರಿದ್ದಾರೆ. ನಾನು ಶಾಸಕನಿದ್ದಾಗ, ಮಂತ್ರಿ ಇದ್ದಾಗ ಅವರು ಶಾಸಕರಾಗಿದ್ದರು. ಮುಖ್ಯಮಂತ್ರಿಗಳು ಕೂಡ ಒತ್ತಾಯ ಮಾಡ್ತೀನಿ, ಪತ್ರವನ್ನು ಬರಿತೀನಿ ಇವತ್ತು ನಾನು. ಅದೇ ಎಲ್ಲ ಪತ್ರಿಕಾ ಮಾಧ್ಯಮದ ಜೊತೆ ಹಂಚ್ಕೊಂಡೇ ಅದು ಮುಂದೆ ಹೋಗಬೇಕು ಅನ್ನುವಂಥದ್ದು ಪತ್ರ ಬರೆದು, ಇದು ಒಂದು ತಿಂಗಳಲ್ಲಿ ಸಿ ಒ ಡಿ ತನಿಖೆ ಹೋಗದೇ ಇದ್ದರೆ ಹೋರಾಟ ಯಾರು ಸಂತ್ರಸ್ತರಿದ್ದಾರೆ, ಸಂತ್ರಸ್ತಂದ್ರೆ ಈ ಇದರಿಂದ ತೊಂದರೆಗೆ ಆಗ್ಯದ, ಅವರೆಲ್ಲರನ್ನು ಸೇರಿಸ್ಕೊಂಡು ನಾನು ಹೋರಾಟ ಮಾಡಿ ಮಾಡಬೇಕನ್ನುವಂಥ ನಿರ್ಧಾರವನ್ನು ಇವತ್ತು ಮಾಡಿದ್ದೀನಿ. ಬರುವಂಥ ದಿನಮಾನಗಳಲ್ಲಿ ಇದಕ್ಕೆ ಚುರುಕು ಕೊಡಬೇಕು ಅಂತೇಳಿ ನಾನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಕೃಷ್ಣ ಬೈರೇಗೌಡ ಕಂದಾಯ ಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರು ಅವ್ರು ಹೇಳಿದಾಗ ಭಾಳಷ್ಟು ನನಗೆ ಖುಷಿಯಾಗಿತ್ತು. ಏ ಮಂತ್ರಿನೇ ಎದ್ದು ಕೂತ್ರಲ್ಲಪ್ಪ ಈ ವಿಷಯ ಬಗ್ಗೆ, ಅವರೇ ಭಾಳಷ್ಟು ಇದನ್ನು ಇಂಟ್ರೆಸ್ಟ್ ತೊಗೊಂಡಾರ, ಆಸಕ್ತಿ ವಹಿಸ್ಯಾರ, ಇನ್ನು ಇದನ್ನೆಲ್ಲ ಒಂದು ಲೆಕ್ಕಕ್ಕೆ ಬಂದುಬಿಡ್ತದ ಅಂತ ನಾ ಮಾಡಿದ್ದೆ. ಅದಾದ್ಮೇಲೆ ಕೂಡ ಮತ್ತೆ ಸಪ್ಪ ಆಗಿಬಿಟ್ಟದ, ಮತ್ತೆ ಮೂರು ಪ್ರಕರಣ ಆಗ್ಯಾವ, ಮೂರ್ನಾಲ್ಕು ಪ್ರಕರಣ ಆಗ್ಯಾವ. ಇದ್ರಾಗ ಉದ್ಯಮಿದಾರರು ಅದಾರ, ಶಾಮೀಲ್ ಅದಾರ, ಭಾಳಷ್ಟು ಮಂದಿ. ನನ್ನ ಹೆಸರು ಹೇಳಕ್ಕೆ ಹೋಗಿಲ್ಲ, ಯಾಕಂದ್ರೆ ಸ ಆರೋಪ ಸಾಬೀತಾಗುತ್ತಾನೆ ಆರೋಪಿ ಅಂತ ನಾನು ಹೇಳಕ್ಕೆ ಬರಂಗಿಲ್ಲ. ಇದ್ರಾಗ ಎಲ್ಲ ಸಮಾಜದವ್ರು ಅದಾರ, ಎಲ್ಲ ಸಮಾಜದ ಜನರು ಅದಾರ, ಗುಂಡಾಗಳು ಅದಾರ, ಮತ್ತು ಮೋಸ ಹೋದವ್ರು ಅಂತೂ ಸಾಮಾನ್ಯ ಜನ. ಮೋಸ ಹೋದವರು ಎಲ್ಲ ಎಲ್ಲ ಕಮ್ಯುನಿಟಿದವ್ರು. ಇಲ್ಲೇ ನನ್ನ ಹತ್ರ ಬಾಗವಾನವ್ರದ್ದು ಒಂದು ಕೇಸ್ ಬಂದಿತ್ತು, ಶಿರೋಳ್ಕರ್ ಅವ್ರ ಕೇಸ್ ಬಂದಿತ್ತು, ಭಾಳ ಪ್ರಕರಣಗಳು ಬಂದಿತ್ತು. ಅಲ್ಲೇ ಹೊರಗೆ ಮಾಡದೆ ಮುಗಿಸಿದ್ವಿ. ಅವ ಯಾವ ಮಾಡಿದ ಅವ್ನು ಜೈಲಿಗೆ ಹೋದ, ಒಳಗೆ ಬಂದನ ಆರಾಮಾಗಿ ಅಡ್ಡಾಡತ್ತಾರ. ಅನುಭವ ಆಗಿಬಿಟ್ಟು ಕಾಣಿಸ್ತಾನೆ ಬಹುತೇಕ. ಅನುಭವ ಆದ್ಕೂಡಲೇ ಮತ್ತೆ ಅದನ್ನೇ ಮಾಡತ್ತಾರ ಅಂತ ಅನ್ಸಾತದ. ಒಂದು ಅರ್ಥ ಆಗ್ತಾ ಇಲ್ಲ. ಈ ಆಸ್ತಿದಾರ ಮಾಲಕ ಈ ಊರಾಗಿಲ್ಲ ಅನ್ನುವಂಥದ್ದು ಅವ್ರು ಕಂಡು ಹಿಡಿತಾರೆ ಫಸ್ಟ್. ನೀವು ಮುಂಬೈಕೋ ಬೆಂಗಳೂರಿಗೋ ಬೇರೆ ಬೇರೆ ಪುಣಾಕೋ ಇರ್ತಾರೆ ಅನ್ನೋದು ಗೊತ್ತು ಮಾಡಿಕೊಂಡು, ಅವ್ರು ಬಿಜಾಪುರ ಸಂಪರ್ಕ ಇಲ್ಲ ಅನ್ನೋದು ಗೊತ್ತು ಮಾಡಿಕೊಂಡು, ಆ ಏಜಿಂದೇ ಒಂದು ಇನ್ನೊಬ್ಬನ ಕ್ಯಾಂಡಿಡೇಟು ತಯಾರು ಮಾಡಿ ಆ ಹೆಸರಿಗೆ ಅವ್ನ ಫೋಟೋ ಕುಂಡ್ರಿಸಿ ಉತಾರಿ ಐಡೆಂಟಿ ಕಾರ್ಡು ಮತ್ತು ಆಧಾರ್ ಕಾರ್ಡ ಮತ್ತು ನಮ್ಮದು ಉತಾರಿ ಯಾವ್ದು ಮುಗಿದೋಗ್ಬಿಡ್ತು. ಉತಾರಿ ಮಾಡ್ಕೊಂಡು ಒಯ್ದರೆ ಸಬ್ ರಿಜಿಸ್ಟರ್ ಆಫೀಸ್ನ ಬತ್ತು ಹೊಚ್ಕೊಂಡ್ಬಿಡ್ತಾರೆ ಅವ್ರು. ಅವ್ರದ್ದೇನು ಗಾ ಅಲ್ಲಿ ಹುಡ್ಕಾಡಕ್ಕೆ ಹೋಗಂಗಿಲ್ಲ. ಇದನ್ನು ಯಾರು ವ್ಯವಸ್ಥಿತವಾಗಿ ಬಿಜಾಪುರದಲ್ಲಿ ದೊಡ್ಡ ಗ್ಯಾಂಗ್ ಐತಿದು. ಬಿಜಾಪುರ ಭಾಳ ದೊಡ್ಡ ಗ್ಯಾಂಗ್ ಅದ. ಅವರು ಇವರು ಎಲ್ಲ ಸೇರಿಕೊಂಡು ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ ಹಿಡ್ಕೊಂಡು ತಹಸೀಲ್ದಾರ್ ಆಫೀಸು ಇವೆಲ್ಲ ಗಿರಿಕಿ ಹೊಡಿತದೆ. ಎಲ್ಲರೂ ಒಂದು ರೌಂಡ್ ಅದ, ಎಲ್ಲರೂ ಓಡಾಡ್ಲಕ್ಕ ಮಾಡ್ಲಕ್ಕ ಒಂದು ದೊಡ್ಡ ಟೀಮ್ ಅದ. ಹೆಣ್ಣಿದ್ರೆ ಹೆಣ್ಣು ಫೋಟೋ ತಯಾರು ಮಾಡ್ತಾರೆ, ಹೆಣ್ಮಕ್ಳು ಗಂಡು ಮಕ್ಳು ಗಂಡು ಮಕ್ಳು ಫೋಟೋ ಮಾಡ್ತಾರೆ. ಯುವಕರು ವಯೋವೃದ್ಧರು ಎಲ್ಲರೂ ಅವರು ಯಾವ ವಯಸ್ಸಿನ ತಕ್ಕ ಆ ಥರ ಕ್ಯಾಂಡಿಡೇಟ್ ರೆಡಿ ಮಾಡ್ಕೊಂಡು ಇದು ದೊಡ್ಡ ವಂಚನೆ ಬಿಜಾಪುರ ನಗರದಲ್ಲಿ ನಡೆದಿದೆ. ಇನ್ನು ಸಿ ಒ ಡಿ ತನಿಖೆ ಹೋಗ್ಬೇಕಂತ ಹಿಂದಕ್ಕೆ ನಾನು ಏನಾಗಿ ತೋರಿಸಿದಿಲ್ಲ, ನೂರಾರು ಆಸ್ತಿ ಅಕ್ರಮ ಪರಭಾರೆ ಅಂತ ಕೊಟ್ಟಿದ್ವಿ, ತಾವೇ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿರಿ. ಇವತ್ತು ಇನ್ನೊಮ್ಮೆ ನಾನು ಸಿ ಒ ಡಿ ತನಿಖೆ ಆಗಬೇಕು ಸಮಗ್ರವಾಗಿ, ಇಲ್ಲದೇ ಇದ್ದರೆ ನಾವು ಹೋರಾಟ ಮತ್ತು ಕಾನೂನು ರೀತಿಯೂ ಹೋರಾಟ ಮಾಡಬೇಕಾಗ್ತದೆ.
ಜಿಲ್ಲಾ ಮಂತ್ರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಂದಾಯ ಸಚಿವರಿಗೆ ಪತ್ರಗಳ ಮುಖಾಂತರ ನಾನು ಅವರಿಗೆ ಒತ್ತಾಯ ಮಾಡಿ ಇದನ್ನು ಬೇಗನೆ ಇದನ್ನು ಸಿಓಡಿಗೆ ಒಪ್ಪಿಸಿ ಯಾರು ಸಂತ್ರಸ್ತದಾರ ಅವ್ರಿಗೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮತ್ತು ಮನವಿ ಮಾಡ್ತೀನಿ.
ಸರ್, ಎಷ್ಟು ಪ್ರಕರಣ?
ನಾನು ಎರಡು ಸಾವಿರ ಇವು ನಾಲ್ಕೈದು ವರ್ಷದಿಂದ ಇದು ಮಾಡ್ದಕ್ರ ಒಂದು ನೂರು ಮೇಲೆ ಪ್ರಕರಣಗಳಾಗಿತ್ತು. ಈ ಮತ್ತು ಅದು ಆದ ನಂತರ ಬಹುತೇಕ ಒಂದು ಅರವತ್ತು ಎಪ್ಪತ್ತರ ಆಗ್ಯಾವ. ಒಂದು ಎರಡು ಎರಡೂವರೆ ಮುನ್ನೂರು ಪ್ರಕರಣಗಳು ಬಿಜಾಪುರ ಉಪ ನೋಂದಣಿ ಅಧಿಕಾರಿಗಳೇ ಆಗ್ಯಾವ. ಮತ್ತು ಇನ್ನೊಂದು ಗೊತ್ತಿರಲಿ ನಿಮ್ಗೆ, ಬೇರೆ ತಾಲೂಕಲ್ಲಿ ಆಗಿಲ್ಲ, ಸಿಂದಗಿಯಾಗ ಆಗಿಲ್ಲ, ಇಂಡ್ಯಾಗ ಆಗಿಲ್ಲ, ಮುದ್ದೇಬಿಹಾಳಕ್ಕೆ ಎಲ್ಲಿ ಕಾಣಿಸ್ತಾ ಇಲ್ಲ.
ಮೊನ್ನೆ
ಇಲ್ಲೇ ಜಿಲ್ಲಾ ಕೇಂದ್ರಕ್ಕೆ ಸ್ವಲ್ಪ ಒಂದು ಪ್ರಕರಣ ಬಾಗೇವಾಡಿದಾವು,
ಈ ಜಲನಗರದಲ್ಲೂ ಕೂಡ ಮೊನ್ನೆ ಎಫ್ I R ಆಗಿದೆ.
ಜಲನಗರದಲ್ಲಿ ಆಗಿದೆ, ಆದರ್ಶ ನಗರ ಪೊಲೀಸ್ ಸ್ಟೇಷನ್ದಲ್ಲಿ ಆಗಿದೆ. ಎರಡು ಸ್ಟೇಷನ್ ಸಂಬಂಧಪಡ್ತಾವೆ. ಯಾಕಂದರೆ ಹೆಚ್ಚು ಹೊರವಲಯದಲ್ಲೇ ಇವು ಪ್ಲಾಟ್ಗಳು, ಜಮೀನುಗಳು ಇರುವುದು. ಒಂದು ಆದರ್ಶ ನಗರ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಗೆ ಈ ಕಡೆ ಎಲ್ಲ ನಮ್ಮ ಸೋಲಾಪುರ ರೋಡು, ದರ್ಗಾ ಈ ಕಡೆ ಭಾಗದಲ್ಲೆಲ್ಲ ಜಲನಗರ ಸಂಬಂಧಪಡ್ದ ಅಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ಯಾವ. ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲೇ ಐತಿ. ಜಲನಗರ ಅಂದ್ರೆ ಆ ಕಡೆ ಕೂಡ ಕುಲ್ಲಾ ಇಬ್ರಾಹಿಂಪುರ ಆ ಕಡೆ ಎಲ್ಲ ಲೇಔಟ್ಗಳು, ಪ್ಲಾಟ್ಗಳಾಗ್ಯಾವ, ಹೊಲಗಳು ಕುಲ್ಲಾ ಜಗ ಜಮೀನು ಅದಾವ ಇನ್ನೂ ಅಲ್ಲಿಯೂ ಕೂಡ ಜಮೀನುಗಳಾಗ್ಯಾವ. ಯಾಕಂದ್ರೆ ಈ ಕಡೆ ಸ್ಟೇಷನ್ ರೋಡಿಗೆ ಕೆಲವೊಂದು ಕಡಿಮೆ, ಅಲ್ಲಿ ಭಾಳ ಯಾರು ಜನ ವ್ಯವಹಾರ ಇನ್ನೂ ಫಾಸ್ಟ್ ಫಾಸ್ಟಾಗಿ ನಡೆದಿಲ್ಲ. ಹತ್ತನೇ ರೋಡ್ದಾಗ ಎಲ್ಲ ಫುಲ್ ಮಾರಾಟ ಮುಗಿಸ್ಬಿಟ್ಟಾರೆಲ್ಲ, ಯಾವ ಉಳಿಸಿಲ್ಲ.
ಇದಕ್ಕೇನು ರಾಜಕಾರಣಿಗಳ ಅಲ್ಲ ಸರ್, ಇದಕ್ಕೆ ದೊಡ್ಡದಾಗಿ ಹಿಂದೆ ಯಾರಾದರೂ ಗಾಡ್ ಫಾದರ್ ಇದ್ದಾರಾ ಅಂತ ಯಾರು?
ಆದ್ರೆ ತೊರವಿಯಲ್ಲಿ ಆಗ್ಯಾವ. ಗಾಡ್ ಫಾದರ್ ಇದಾರತ್ ನಾನು ಖಚಿತವಾಗಿ ಹೇಳೋಕ್ಕಾಗಲ್ಲ. ಯಾಕೆ ಹೇಳೋಕ್ಕಾಗಲ್ಲ ಅಂದ್ರೆ ಒಂದು ಅವ್ಯಾಹತವಾಗಿ ನಡೀತದೆ. ಯಾಕಂದರೆ ಅವ್ರಿಗೆ ಹೆದರಿಕೆನೇ ಇಲ್ಲ, ಕಾನೂನು ಹೆದರಿಕೆ ಬೇಕಲ್ಲ, ಇದ್ರಾದ್ರೆ ನಾವು ಸಿಕ್ಕೊಂಡ್ ಬೀಳ್ತೀವಪ್ಪ ಅನ್ನೋದು ಭಯವೇನು ಭಯನೇ ಇಲ್ಲ ಅವ್ರಿಗೆ. ಭಯ ಇಲ್ಲ ಅಂದ್ರೆ ಅದರ ಅರ್ಥ ಅವ್ರಿಗೆ ಏನಾದರೂ ಒಂದು ಬೆಂಬಲ ಇದ್ದೇ ಇರಬೇಕಲ್ಲ.
ಅವ್ರು ಯಾರು ಅನ್ನೋದು ನಿಮ್ಗೆ ಗೊತ್ತದ ಸರ್? ಅಲ್ಲ, ಈಗ ಅವ್ರು ಯಾರು ಅನ್ನೋದು ನಿಮ್ಗೆ ಗೊತ್ತಿದೆ?
ಸರ್, ಈಗ ಪ್ರಭಾವಿ ರಾಜಕಾರಣಿಗಳೇ ಅದಾರ, ಅದನ್ನ ಅವ್ರ ಬೆಂಬಲಿಗರು ಮಾಡಾಕತ್ತಾರ ಸರ್. ಅದನ್ನ ಅದ್ರ ಮೇಲೆ ಯಾರ ಯಾರ ಮೇಲೆ ಕ್ರಮ ತಗೊಳತ್ ಹೇಳ್ತೀರಿ ನೀವು?
ಇರ್ಬೋದು ಇರ್ಬೋದು ಏನು ನಾನು ಯಾರು ಇದರಲ್ಲಿ ಶಾಮೀಲಾಗಿದ್ರೆ ಪ್ರತಿಯೊಬ್ಬರ ಮೇಲೆ ಕ್ರಮ ತಗೋಬೇಕು, ಕಠಿಣವಾದಂಥದ್ದು.
ಪ್ರಭಾವಿ ರಾಜಕಾರಣಿಗಳ ಹೆಸರು ಕೇಳಿ ಬರ್ತೈತಿ, ಅವ್ರ ಬೆಂಬಲಿಗರ ಹೆಸರು ಕೇಳಿ ಬರ್ತೈತಿ.
ಪ್ರಭಾವಿ ರಾಜಕಾರಣಿ ಹತ್ತಿರ ಇದ್ದರು ಅವ್ರ ಪಕ್ಕ ಕೂತ್ ಬೋಟ್ ಕೇಳಿ ಬಂದರೂ ಕೂಡ ಅವ್ರ ಮೇಲೆ ಕ್ರಮ.
ಸಾರ್ವಜನಿಕರಿಗೆ ಯಾಕೆ ದಾರಿ ತಪ್ಸಾಕತ್ತೀರಿ ನೀವು?
ಸಾರ್ವಜನಿಕರಿಗೆ ದಾರಿ ತಪ್ಪಿಸುವಂಥ ಕೆಲಸ ನಾನು ಮಾಡಿಲ್ಲ, ಎಂದಕ್ಕೂ ಮಾಡಿಲ್ಲ, ಈಗೂ ಮಾಡ್ತಾ ಇಲ್ಲ. ಒಂದು ಗೊತ್ತಿರಲಿ ನಿಮ್ಗೆ, ಇದು ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ ಇದು. ನಾನು ಹೇಳಿದೆಲ್ಲ, ಒಂದು I D card ready ಮಾಡಬೇಕು, I D card ready ಮಾಡಬೇಕು, ಅವ ಯಾವ ಏಜ್ನ ಹೋದನ, ಯಾವ ಹೋದನ, ಅಡ್ರೆಸ್ ಎಲ್ಲ ತೆಗೆದು ಅದೇ ಫೋಟೋ ಇನ್ನೊಬ್ಬನ ಹೆಚ್ಚಿನ ತಯಾರು ಮಾಡ್ಬೇಕಲ್ಲ. ಅದಕ್ಕೊಂದು ಮಷಿನ್ ಬೇಕು, ಒಬ್ಬ ವ್ಯಕ್ತಿ ಬೇಕು.
ಅಲ್ಲ ಸರ್, ಅಂತ ಭ್ರಷ್ಟ ಅಧಿಕಾರಿಗಳಿಗೆ ಇಟ್ಕೊಳಕ್ ಏನದ ಅವ್ರಿಗೆ? ಅವ್ರಿಗೆ ಯಾಕೆ ಏನು ಅವರಿಂದ ಏನು ಅವ್ರಿಗೆ ಲಾಭ ಐತಿ?
ಅದೇ ಸರ,
ಯಾಕೆ ರಾಜಕಾರಣಿಗಳು ಯಾಕೆ ಇದನ್ನ ಇದಕ್ಕೆ ಇಷ್ಟ ಇದು ಮಾಡಾಕತ್ತಿಲ್ಲ, ಇಚ್ಛಾಶಕ್ತಿ ಪ್ರದರ್ಶನ ಮಾಡಾಕತ್ತಿಲ್ಲ?
ಅದೇ ಅದೇ ನಾನು ಪೂರ್ತಿ ಒಬ್ಬ ಇಚ್ಛಾಶಕ್ತಿ ಪ್ರದರ್ಶನ ಮಾನ್ಯ ಮಾನ್ಯ ಮಂತ್ರಿಗಳು ಮಾಡಿದರು.
ಇಲ್ಲಿ ಎಲ್ಲ ಹಿಡ್ಕೊಂಡ್ ಬಿದ್ದಾದ್ರ ಹೆಂಗು? ಇವರೆಲ್ಲ ಶಾಮೀಲ್ ಅದಾರ ಹೆಂಗು?
ಅದು ಸರ್, ಮಾನ್ಯ ಮಂದಿ ಮಂದಿ ಮಾನ್ಯ ಗ ಜಿಲ್ಲಾ
ಒಂದು ಕೈ ಕುಡಿದ್ರೆ ಭ್ರಷ್ಟಾಚಾರ ನಡೆ- ನಡೆಯಂಗಿಲ್ಲ ಇದು.
ಜಿಲ್ಲಾ ಉಸ್ತುವಾರಿ ಸಚಿವರು ಮೊನ್ನೆ ಯಾಕೋ ಮನಸ್ಸು ಮಾಡಿ ಒಂದು ದಿಟ್ಟ ನಿರ್ಧಾರವನ್ನು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಭಾಳಷ್ಟು ನಮ್ಗೆ ಖುಷಿಯಾಗಿತ್ತು.
ಇಲ್ಲ, ನೇರ ಅವ್ರ ಮೇಲೆ ಆರೋಪ ಕೇಳಿ ಬರತ್ತೆ.
ನನಗೊಬ್ಬನಿಗೆಲ್ಲ ಭಾಳಷ್ಟು ಏನು ಯಾರ್ಯಾರು ಇದರಿಂದ ಸಫರ್ ಆಗಿದ್ರು ಎಲ್ಲರೂ ಕೂಡ ಏ ಮಂತ್ರಿಗಳೇ ಅದನ್ನು ಸ್ಟ್ರಿಕ್ಟಾಗಿ ತೊಗೊಂಡಾರ, ಇನ್ನೆಲ್ಲ ಏನದ ಒಟ್ಟು ಹೊರಗೆ ಬರ್ತದಪ್ಪ ಅಂತ ನಾವು ಭಾಳಷ್ಟು ಅದಕ್ಕಾಗಿದೆ. ಅದಕ್ಕೆ ನಾನು ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿ ಯಾಕೆ ಒತ್ತಾಯ ಮಾಡತ್ತೀನಿ ಅಂದ್ರೆ ಈ ಸಿ ಒ ಡಿಯಿಂದೇ ಆಗಬೇಕಿದು, ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕಂದ್ರೆ ಸಿ ಒ ಡಿನೇ ಇದನ್ನು ವಹಿಸಿದ್ರೆ ಮಾತ್ರ ಸರಿಯಾದ ರೀತಿಯಲ್ಲಿ ಇದನ್ನು ಜಾಲಾಡ್ಸೋಕೆ ಸಾಧ್ಯ ಅದ. ಯಾಕಂದ್ರೆ ಇವತ್ತು ರಾಜಕಾರಣಿಗಳು ಇರಲಿ ಅಥವಾ ಬೆಂಬಲಿಗರಿರಲಿ ಇರಲಿ, ಅವರು ಏನೋ ಪ್ರಭಾವಿ ವ್ಯಕ್ತಿಗಳಾಗಿರಲಿ, ಯಾರೇ ಇರಲಿ, ಅವರು ಎಲ್ಲರ ಮೇಲೆ ಮೊನ್ನೆ ನೋಡ್ರಿ ರೇವಣ್ಣ ಅವ್ರ ಮೇಲೆ ಪ್ರಕರಣ ಆದಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿದ್ರು. ಸ್ವಂತ ಅವ್ರದ್ದು ಒಬ್ಬ ಪ್ರಭಾವಿ ರಾಜ್ಯ ಒಬ್ಬ ರಾಜಕಾರಣಿಗಳು, ಮಾಜಿ ಪ್ರಧಾನಮಂತ್ರಿಗಳು, ಹಿರಿಯ ಪುತ್ರರು ಮತ್ತು ಅವರು ಶಾಸಕ ಪ್ರೆಸೆಂಟ್ ಆದರೂ ಕೂಡ ಮೊನ್ನೆ ಅವರನ್ನು ಅರೆಸ್ಟ್ ಮಾಡಿದ್ರಲ್ಲ. ಅದಕ್ಕೆ ಸಿ ಒ ಡಿಗೆ ಹೋದ್ರೇ ಸರಿ ಆಗ್ತದಂತ ನಂದೊಂದು ಐತಿ. ಸಿ ಒ ಡಿಗೆ ಒತ್ತಾಯ ಮಾಡ್ತೀನಿ ನಾನು, ಯಾರೇ ಹಾಕಿರ್ಲಿಕ್ಕೆ ಅವರು.
ಸಿಒಡಿಗಿಂತ ಕೆಲವರು ಸಿ ಬಿ I ಕೊಡು ಅಂತ ಹೇಳ್ತಾರೆ.
ಸಿ ಬಿ ಐ ಹಂತಕ್ಕಿಂತ ಸಿ ಒ ಡಿ ಹಂತಕ್ಕಾದ್ರೆ ನಮ್ಮ ರಾಜ್ಯದಲ್ಲಿದೆ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ ಆಗಿದ್ದಾವೆ ಹೆಚ್ಚು, ಇಡೀ ರಾಜ್ಯದಲ್ಲೇ ಹೆಚ್ಚು ಪ್ರಕರಣ ಆಗಿದ್ದು ನಮ್ಮ ನಗರದಾಗ.
ಅಫೆಕ್ಟೆಡ್ ಜನ ಎಲ್ಲ
ನಾನು ಹಿಂದ್ಕರ ಈ ಉದ್ಯಮ ಉದ್ಯೋಗ ಇದು ಭೂಮಿ ಸಂಬಂಧಪಟ್ಟಾಗ ನಾನು ಮಾಡಿದ್ದೀನಿ, ಇಲ್ಲ ನನಗಿಲ್ಲ. ಕಂಪ್ಯೂಟ್ರ್ ಇಲ್ಲಾರ್ದೊಳಗೆ ಒಂದು ಹಗರಣ ಆಗಿಲ್ಲ ರೀ. ಕಂಪ್ಯೂಟ್ರ್ ಇಲ್ಲ ಬರೋಕ್ಕಿಂತ ಮೊದಲ ಕೈಲಿ ಉತ್ತಾರಿ ಬರಿತಿರಲ್ಲ, ಕೈಲಿ ಉತ್ತಾರಿ ಬರೋಣಾಗ ಒಂದು ಪ್ರಕರಣ ಆಗಿಲ್ಲ, ಒಂದೊಂದು ಪ್ರಕರಣ ಆಗಲಿಲ್ಲ ಅವಾಗ. ನಾನು ತೊಂಬತ್ತೆರಡರಿಂದ ಈ ಒಂದು ಪ್ಲಾಟ ತೊಗೊಳ್ದು ಮಾರಾಟ ಮಾಡೋದು ನಾನು ಮಾಡ್ಕೊತ ಬಂದೀನಿ. ನಾನು ನನ್ನ ಉದ್ಯೋಗ ಅದೇ ಇತ್ತು ಮೊದಲು ಮೂಲ. ಅವಾಗ ಒಂದು ಪ್ರಕರಣವಾಗಿಲ್ಲ. ಉತ್ತಾರಿ ಬರ್ಸ್ಕೊಂಬರ್ತಿದ್ದೀವಿ, ಡವ್ ಬರ್ಸ್ಕೊಂಬರ್ತೀವಿ, ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತಿದ್ದೀವಿ, ಹೆಬ್ಬಟ್ಟು ಓದ್ತಿದ್ದೀವಿ, ಸಹಿ ಮಾಡ್ತಿದ್ದೀವಿ ಅಲ್ಲಿ ಇದ್ರ ಮ್ಯಾಗ. ಅವು ಒಂದು ಪ್ರಕರಣ ಆಗಲಿಲ್ಲ. ಯಾವಾಗ ಇವು I D card computerise ಮಾಡಾತ್ರು ಅವಾಗಿನ ಡೂಪ್ಲಿಕೇಟ್ ಸ್ಟಾರ್ಟ್ ಆಗ್ಯದ. ಆಧುನೀಕರಣ ಆಗಿಂದನೇ ಹೆಚ್ಚಿದು ಪ್ರಕರಣಗಳು ಹೆಚ್ಚು ಹೆಚ್ಚು ಇವತ್ತು ಬೆಳಕಿಗೆ ಬರ್ತದವ. ಅದಕ್ಕೆ ನಮ್ದು ನೀವು ಕೇಳುವಂಥ ಪ್ರಶ್ನೆಗೆ ನಂದು ಕೂಡ ಒಪ್ಪಿಗೆ ಅದ. ಯಾರೇ ಇದ್ರೂ ಕ್ರಮ ತೊಗೋಬೇಕಂದ್ರೆ ಸಿ ಒ ಡಿಗೆ ಹೋಗ್ಬೇಕು ಸರ್.
ಸರಿ, ಒಂದು ತಿಂಗಳ ಗಡುವು ಕೊಡ್ತೀರಿ, ಮುಂದೆ ಏನು ಮಾಡಿ ಮುಂದೆ ನಿಲುವು ಏನು?
ಒಂದು ತಿಂಗಳಲ್ಲಿ ಸಿ ಒ ಡಿಗೆ ಹೋಗದೇ ಇದ್ರೆ ನಾನು ಸ್ವತಃ ಮುಖ್ಯಮಂತ್ರಿಗೆ ಹೋಗಿ ಮನವಿ ಕೊಡೋದಿನಿ. ಪತ್ರನೂ ಈಗ ಬರಿತೀನಿ, ಇವತ್ತೇ ಬರ್ಲಿಕತ್ತೀನಿ, ರೆಡಿ ಮಾಡ್ತೀನಿ, ಪತ್ರನೂ ಬರಿತೀನಿ. ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಕೊಟ್ಟು ಕಂದಾಯ ಸಚಿವರ ಜೊತೆ ಕೂತು ಈ ವಿಷಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅವ್ರಿಗೆ ಗೊತ್ತು ಇರಲಿಕ್ಕಿಲ್ಲ ಮತ್ತು ಬಿಜಾಪುರದ ಹೋಗಿ ಕೆಲವೊಂದು ಮಾಹಿತಿಯನ್ನು ಕೊಟ್ಟು ಅವ್ರು ಹೇಳಿ ಬಂದ ನಂತರ ಒಂದು ತಿಂಗಳಲ್ಲಿ ಇದು ಆಗದೇ ಇದ್ರೆ ನಾನೊಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಯಾರ್ಯಾರು ಇದ್ರ ಬಾಧಿತರಾಗ್ಯಾರ ಅವ್ರನ್ನ ಎಲ್ಲ ಸೇರಿಸ್ಕೊಂಡು ಒಂದು ಹೋರಾಟವನ್ನು ಮಾಡ್ತೀನಿ.
ನಗರ ಶಾಸಕರ ಗಮನಕ್ಕೆ ಏನಾರ ಬಂದಿದೆ?
ಸರ್, ಈಗ
ನಗರ ಶಾಸಕರು ಸ್ವಲ್ಪ ಬಿಜಿ ಅದಾರ ಅವರು, ಇಲೆಕ್ಷನ್ದಾಗ ಸ್ಟಾರ್ ಪ್ರಚಾರಕರು ಅದಾರ, ಅಲ್ಲಿ ಹೊರಗಡೆ ಇದಾರೆ. ಅದಕ್ಕೆ ಅವ್ರಿಗೆ ನಾ ಗಮನಕ್ಕೆ ಬಂದದ್ರೆ ಗೊತ್ತಿಲ್ಲ, ಅವ್ರಿಗೆ ಗಮನಕ್ಕೆ ತರುವಂಥ ಪ್ರಯತ್ನ ಆಗ್ತವೆ
ಕರ್ನಾಟಕ ಎಲ್ಲ ಸರ
ಸರ್ ಈಗ
ಶೆಟ್ಟಿ ಸಾಹೇಬ್ರ, ಎಲ್ಲ ಕರ್ನಾಟಕ ಥ್ರೂ ಅದ ಇದು. ಎಲ್ಲ ಒಂದೇ ಬಿಜಾಪುರ ಅಷ್ಟೇ ಇಲ್ಲ, ಥ್ರೂಔಟ್ the state ಅದ.
ಸರ್. ನಮ್ಮ ಅದೇ ಅದೇ ನೋಡಿ ಸಾಹೇಬ್ರ, ಇದು ಹೆಚ್ಚು ನಡೆದಿದ್ದು ಬಿಜಾಪುರದಾಗ, ಬೇರೆ ಜಿಲ್ಲೆಯಲ್ಲಿ ಇಷ್ಟ ಆಗಿಲ್ಲ. ಅಕಸ್ಮಾತ್ ಬೇರೆ ಜಿಲ್ಲೆ ಆಗಿದ್ರು ಮೂಲ ಇಲ್ಲಿಂದೇ ಅದು ಪ್ರೇರಣೆ ತಿಳ್ಕೊರಿ. ಬೇರೆ ಜಿಲ್ಲೆದಾಗ ಆಗಿದ್ರೆ ಪ್ರೇರಣೆನೇ ಬಿಜಾಪುರ ಜಿಲ್ಲೆ ಈ ದಂಧೆಗೆ.
Number of cases cases register ಆಗಿ
Sir, number of cases hundred ಮೇಲೆ ಆಗಿದ್ದವು ಸರ್ ಭಾಳ ಮಂದಿ ಕೇಸ್ ಮಾಡ್ಯಾರ.
ರಿಜಿಸ್ಟರ್ ಆಗಿ ಪೊಲೀಸ್ ಸ್ಟೇಷನ್ದಾಗ.
ಕೆಲವೊಂದು ಹೊರಗಿಂದವ್ರಿಗೆ ಸೆಟ್ರೇಟ್ ನಮ್ಮಂಥವ್ರು ಇರ್ತೀವಲ್ಲ ಹಿರಿಯರು, ಅಲ್ಲಿ ಕರೆದು ರೊಕ್ಕ ಹೊಳಗೆ ಕೊಡಿಸಿ ಅವ್ನ ಪ್ಲಾಟ್ ಒಂದು ಹೊಳಗೆ ಖರೀದಿ ಹಾಕ್ಸಿ ಮಾಡಿ ಕೆಲವೊಂದು ಮುಗಿಸಿವಿ. ಅವ್ರು ಭಾಳ ಪ್ರಕರಣಗಳು ಅಲ್ಲಿ ಇದು ಆಗ್ಯಾವ, ರಿಜಿಸ್ಟ್ರೇಷನ್ ಆಗ್ಯಾವ. ಮತ್ತು ಒಂದೇ ಕಮ್ಯುನಿಟಿಯವ್ರು ಹೇಳ್ದಲ್ಲ ನಿಮ್ಗೆ, ಅವರೇ ಇವರೇ ತಂದೆ ಇಲ್ಲ, ಎಲ್ಲ ಎಲ್ಲರೂ ಮಿಕ್ಸ್ ಅದಾರ ಇದ್ರಾಗ, ಎಲ್ಲರೂ ಅದಾರ ಇದ್ರಾಗ. ಅದಕ್ಕೆ ಯಾರೇ ಜಿಲ್ಲೆಯೊಳಗೆ ಏನಾದ್ರೂ ಆಗಿದ್ರೆ ನಮ್ಮ ಜಿಲ್ಲೆ ಪ್ರೇರಣೆ ಇಲ್ಲಿ ಆಗಿದ್ದು ನೋಡಿ ಅಲ್ಲಿ ಮಾಡಾಕ್ತಾರ ಅವ್ರು. ಸರ್ ತೊಂಬತ್ತೊಂದ್ರೆ ನೀವು ನೋಡ್ರಿ, ತೊಂಬತ್ತೊಂದು ತೊಂಬತ್ತೆರಡ್ರಿ ನಾವು ಗುಂಟಾ ಪ್ಲಾಟ್ ಲೀಗಲಿ ಖರೀದಿ ಆಗೋಕೆ ಬಂದಾಗ ಇಲ್ಲಿಗೆ ಬಂದಾಗ್ಯಾವ. ಅವಾಗಿಂದ ಪ್ಲಾಟ್ ಹಾಕೋದು ಬಂದು ವ್ಯವಹಾರ ಮಾಡ್ಕೋತ ಬಂದೆ ನಾನು, ಒಂದು ಆಗಿಲ್ಲ ಇನ್ನೂ ತನಕ. ನಾನು ಎಷ್ಟು ಜಮೀನು ಮಾರೀನಿ, ಒಂದು ಕೂಡ ರಿಪೀಟ್ ಆಗಿಲ್ಲ, ಡಬಲ್ ಆಗಿಲ್ಲ, ಎಲ್ಲಿ ಯಾವ ಅಕ್ರಮ ಆಗಿಲ್ಲ, ಆರಾಮಾಗಿ ಅದ್ರ. ಈಗೇನು ಮಾಡತ್ತಾರ, ಈ ರಿಯಲ್ ಎಸ್ಟೇಟ್ ಅಂದ್ರೆ ಒಂದು ದೊಡ್ಡ ಎಲ್ಲರಿಗೂ ನಿರುದ್ಯೋಗಿಗಳು ಒಂದು ಉದ್ಯೋಗ ಹಿಡ್ಕೊಂಡು ಎಲ್ಲರೂ ಒಂದು ಕೈಯಾಗ ಉತ್ತಾರ ಹಿಡ್ಕೊಂಡು ಹೊಂಟು ಬಿಡ್ತಾರೆ. ಅವರು ಎದುರಿನವರು ಮಾಲಕರು ಇಲ್ಲೋ ಸೊಯ್ದಾಗ ಸಿಗ್ತಾನೆ ಬರಬಡ ಖರೀದಿ ಹಾಕೋರು ಅದಾರ, ಖರೀದಿ ಹಾಕ್ಸೋರು ಅದಾರ. I D card ready ಮಾಡ್ತಾರೆ ಅಂದ್ರೆ ಮತ್ತು ರೆವೆನ್ಯೂ ಇಲಾಖೆ ಇನ್ವಾಲ್ವ್ಮೆಂಟ್ ಇರಲೇ ಇದ್ರೆ I D card ಹೆಂಗೆ ರೆಡಿ ಹಾಕ್ತಾರೆ, ಉತ್ತಾರ ಹೆಂಗೆ ರೆಡಿ ಹಾಕೋ ಸಾಹೇಬ್ರ? ಅದು ಎಲ್ಲರೂ
ಇಲ್ಲ sir, O T P O T P system ಮಾಡಿದ್ರು, ಓ ಟಿ ಪಿ ಸಿಸ್ಟಮ್ ಮಾಡಿದ್ರು.
ಸರ್, ಈಗ ಈ ಪ್ರಕರಣಗಳು ಹೆಚ್ಚಾಗತ್ತಾವ
ಎಂ ಬಿ ಪಾಟೀಲ್ ಅವ್ರು ಏನು ಹೇಳಿದ್ರು, ಓ ಟಿ ಪಿ ಇದರಾಗ ಇದು ಮಾಡಿ ಕನ್ಸಲ್ಟ್ ಅವರಿಗೆ ಇದು ನಂಬರ್ ತಗೊಂಡೇ ಮಾಡಿ ಹೇಳಿದ್ರಲ್ಲ, ಅದನ್ನು ಇಂಪ್ಲಿಮೆಂಟ್ ಆಗಲ್ಲ.
ಸರ್ ಹೇಳ್ಯಾರ. ನಾನು ಮತ್ತೆ ಅದನ್ನೇ ತೆಗೆದು ಓದಿದೆ ಪೇಪರ್ದಾಗ, ಅವ್ರು ಏನು ಹೇಳ್ಯಾರ ಸ್ಟೇಟ್ಮೆಂಟ್ ನೋಡಿದೆ. ಒಂದೇ ವಾರ ಗಡುವು ಕೊಟ್ಟಿದ್ರು, ಅದಕ್ಕೆ ಜಿಲ್ಲಾಧಿಕಾರಿಗಳು ಉತ್ತರ ಕೊಟ್ಟಾರ. ಅದು ಅದಕ್ಕೂ ನೋಡಲ್ ಹಾಕ್ತಿ, ಇದು ಮಾಡಿಸ್ತೀವಿ, ತನಿಖೆ ಮಾಡಿಸ್ತೀವಿ ಎಲ್ಲ ಅಂತೇಳಿ. ಆದ್ರೆ ಮುಂದೆ ಎಲೆಕ್ಷನ್ ಬಿಜಿಯಾಗಿ ಬಿಟ್ಟಾರ ಗೊತ್ತಿಲ್ಲ. ಅದು ನೆನಪು ಮಾಡುವಂಥ ಕರ್ತವ್ಯ ನಮ್ಮದು. ಸಾರ್ವಜನಿಕರ ಪರವಾಗಿ,
ಅಂದ್ರೆ ಅಧಿಕಾರಿಗಳು
ಸರ್, ಇಂಥ ಪ್ರಕರಣ ಕಡಿವಾಣ ಹಾಕಕ್ಕ
ನೊಂದಿತರ ಪರವಾಗಿ ಧ್ವನಿಯಾಗಿ ನಾವು ಮಾತಾಡಬೇಕು ಅನ್ನುವಂಥದ್ದು ಕರ್ತವ್ಯ ರಾಜಕಾರಣಿಗಳು ಸಮಾಜ
ಅಲ್ಲ ಸರ್,
ಸರ್, ಇಂಥ ಪ್ರಕರಣ ಕಡಿವಾಣ ಹಾಕಕ್ಕ ಜಿಲ್ಲಾ ಉಸ್ತುವಾರಿ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ವಿಫಲ ಆಗೈತೆ ಅಂತ
ಸೇವೆಯಲ್ಲಿದ್ದವ. ವಿಫಲ ಆಗ್ಯದ ಅಂತ ಹೇಳಂಗೆ ಕೇಳಕ್ಕಿಂತ ಹೆಚ್ಚು ಇದನ್ನು ಗಮನ ಹೆಚ್ಚಿಗೆ ಹರಿಸ್ಬೇಕು. ಈಗಾಗಲೇ ಅವರು ಮಾನ್ಯ ಸಚಿವರ ಗಮನಕ್ಕೆ ಬಂದದ್ದು. ಸಚಿವರ ಗಮನಕ್ಕೆ ಬಂದ ನಂತರ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಇಬ್ಬರೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಅದ್ರ ಬಗ್ಗೆ ಹೇಳಿಕೆ ಕೊಟ್ಟಾರ.
ಹೇಳಿಕೆ ಹೇಳಿಕೆ ಸರ್, ಕ್ರಮ ಆಗ್ಲಾಕತ್ತಿಲ್ಲ.
ಅದನ್ನು ಇಲೆಕ್ಷನ್ ಮುಗಿದದ, ಶಾಂತ ಆಗ್ಯದ, ಎಲ್ಲ ಕೆಲಸ ಮುಗ್ದಾವ. ಏನಾರ ಸ್ಪೀಡ್ ಮಾಡಿ ಅದನ್ನೆಲ್ಲ ಹುಡುಕ್ಯಾಡ್ಸ್ರಿ. ಇನ್ನು ನಾವಂತರೂ ಸಿ ಓ ಡಿಗೆ ಹೋಗ್ರಿ ಹೋಗ್ತೀವಿ, ಹೋಗತ್ತ ನಾವು ಸರ್ಕಾರಕ್ಕೆ ಮನವಿ ಕೊಡ್ತೀವಿ, ಸಿ ಓ ಡಿಯಿಂದ ತನಿಖೆ ಮಾಡಿಸ್ತೀವಿ. ಅವಾಗಾರ ಗೊತ್ತಾಗ್ತದಲ್ಲ, ಏನು ಮುಂದೆ ಹೋರಾಟ ಇದ್ದೇ ಇರ್ತದಲ್ಲ ನಮ್ಮದು.
ಇದು ಪ್ರಮುಖವಾಗಿ ಸರ,
ಆಮೇಲೆ ನೋಡ್ತೀವಿ ಸಿ ಸಿ ಬಿ ಐಕ ಇದೊಂದು ಮುಗಿದ ಮ್ಯಾಗ.
ಸರ್, ಈಗ ಬೆಟ್ಟಿಂಗ್ ಏನ್ ಹೇಳ್ತೀರಿ ಸರ್?
ಪ್ರಮುಖವಾಗಿ ಇಲ್ಲಿ ಸಬ್ ರಿಜಿಸ್ಟರ್ ಅವರೇ ಇಂಪಾರ್ಟೆಂಟ್.
ಬೆಟ್ಟಿಂಗು
ಹಾಂ ಕರೀತಾರೆ ಬುಕ್ಕಿ ಅಂತ ಹೇಳಿ ಹೇಳಂಗಿಲ್ಲ. ನಾ ಈಗ ಪ್ರಸಂಗ ಬಂದಾಗ ಹೇಳ್ತೀನಿ, ಅವ ಯಾರಿಂದ ಇವ ರೀ ಬುಕ್ಕಿ ಅಂತಾರ, ಅವ್ರ ನಿಕ್ನೇಮ್ ಆಗ್ಬಿಟ್ಟದ ಬುಕ್ಕಿ ಅಂತ ಹೇಳಿ. ಅವ ಪೋಸ್ಟರ್ ಹಾಕೋತಾನವ ಈ ಎಲ್ಲ ಬರ್ತಡೇಗಳು ಈ ಲೀಡ್ರುಗಳ್ದು. ಮಾನ್ಯ ಯಾರು ಏನ್ರಿ ಪೋಸ್ಟರ್ನ ಏ ಸೋ ಬುಕ್ಕಿ ಕಾಯತ್ತಂದ್ರೆ ಎಲ್ಲ ಬುಕ್ಕಿ ಬುಕ್ಕಿದೇ ಫೋಟೋಗಳು ಅದ ಬಿಜಾಪುರ. ಆದ್ರೆ ಅವ್ರು ಅಷ್ಟು ಫೇಮಸ್ ಆಗ್ಬಿಟ್ಟಾರ, ಬುಕ್ಕಿ ಅಂತಾರ ಅವ್ರಿಗೆ, ಅವ್ರ ಹೆಸರಿಂದ.
ಸರ್, ಈಗ ಅಧಿಕಾರಿಗಳು ಹಲವು ವರ್ಷ ಬೀಡು ಬಿಟ್ಟಿದ್ದಾರೆ ಅಂತ ಯಾರ ಪಕ್ಷ?
ಬಂದ್ರು ಅವರೇ ಅಧಿಕಾರದಾಗ ಇರ್ತಾರೆ.
ಹೌದು ಹೌದು ಸರ್, ಹತ್ತು ವರ್ಷ ಈ ಬಿರಾ ಸರ್ ಈ ಬಿ ನಾನು ಅದೇ ಸರ್ ತಮ್ಮ ಗಮನಕ್ಕೆ ತರಬೇಕಂದ್ರೆ ಈ ಬಿರಾದರ ಸಬ್ ರಿಜಿಸ್ಟ್ರ್ ಇದೆ ಬಿಜಾಪುರ ಎರಡು ಸಾವಿರ ಹದಿನಾರಲ್ಲಿ ಬಂದವ, ಮುಂದೆ ಒಟ್ಟು ಅಳಿಯಾಡಲಿಲ್ಲ.
ಯಾರು ಅಂತ ಆಫೀಸರ್ಗಳು, ಯಾಕೆ ಯಾಕೆ ಅಂತ ಪ್ರಭಾವ ಬಳಸ್ತಾ ಇದ್ದಾರೆ?
ಅವಾಗ ನಮ್ಮದೇ ಸರ್ಕಾರ ಇತ್ತು, ನಮ್ಮದೇ ಗೌರ್ಮೆಂಟ್ ಇತ್ತು, ನಮ್ಮವರು ಶಾಸಕರಿದ್ದರು. ಮುಂದೆ ನಾನು ಎಲಿಗೇಷನ್ ಮಾಡೋಣ ಒಂದು ಆರು ತಿಂಗಳು ಹಂಚನಾಳ ಒಬ್ರು ಯಾರೋ ಬಂದು ಹುಡುಗ ಬಂದು ಕೂತ ಎಲ್ಲ ಆಫೀಸ್ ಸ್ವಚ್ಛ ಆಗಿದ್ರಿ ಅಂತ ಹೇಳಿದ್ರು ಭಾಳ ಮಂದಿ. ಫುಲ್ಲು ಟೈಟ್ ಆಗಿ ಸಾಹೇಬ್ರ ಆಫೀಸ್ ಅಂತ ಹೇಳಿದ್ರು. ಟೈಟ್ ಅಂದರೆ ನಿಶೆ ಆಗಿದೆ ಅಂತ ಕೇಳಿದೆ ನಾನು. ಇಲ್ಲ ನಿಶೆ ಇಲ್ಲ, ಎಲ್ಲ ಸ್ಟ್ರಿಕ್ಟ್ ಮಾಡಿಬಿಟ್ಟು ಹಂಚನಾಳ ಬಂದು ಪೂರ ಇದು ಆಗ್ಯದ ಸ್ವಚ್ಛ ಆಗೈತೆ ಅಂತ. ಮುಂದೆ ಎರಡು ಮೂರು ತಿಂಗಳು ಬಿಟ್ಟು ನನಗೆ ಸಬ್ ರಿಜಿಸ್ಟ್ರ್ ನಮ್ಮ ಮನೆಗೆ ಭೇಟಿ ಆಗಕ್ಕೆ ಬಂದ, ಯಾಕ್ರಿ ಅಂತ ನಾನು ಏನಂದೆ, ಇಲ್ಲ ಸರ್ ಮತ್ತೆ ನಾನು ಟ್ರಾನ್ಸ್ಫರ್ ಮಾಡ್ಯಾರಿ ಅಂತಂದ್ರೆ. ಯಾಕ್ರಿ ಅಂದೆ, ಯಾರೋ ಎಲಿಗೇಷನ್ ಮಾಡಿಸ್ಯಾರ ನನಗೆ ಮತ್ತೆ ಕಿತ್ತಿದ್ರೆ ಇಲ್ಲಿ ಅಂದ. ಭಾಳ ನೋಡ್ತೀನಿ ಅದೇ ಬಿರಾದರ್ ಬಂದು ಕೂತಾನ. ಮೊನ್ನೆ ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋದ್ರೆ ಸರ್ ಜಾತ್ರೆಗೆ ಹೋದಂಗಲ್ಲಿ ಅಷ್ಟು ಮಂದಿ ಜಾತ್ರೆ ಹಿಂಗೆ ಹಿಂಗೆ ಸರ್ಸ್ಯಾಡ್ಸ್ಕೋತ ಹೋಗ್ತಿಲ್ಲ. ನಂದೊಂದು ಯಾವುದೋ ಒಂದು ಪ್ಲಾಟ್ ಖರೀದಿ ಕೊಡೋದಿತ್ತು, ಹೋಗಿದ್ದೆ, ಸಹಿ ಮಾಡೋಕೆ ಹೋಗಿದ್ದೆ. ಅವ ಸಬ್ ರಿಜಿಸ್ಟ್ರ್ ಮಕ ಕೊಟ್ಟು ಮಾತಾಡೋಕ್ಕಾಗಲ್ಲ ಅವ್ನಿಗೆ ಯಾರಿಗೆ. ಆಮೇಲೆ ಮತ್ತೆ ಬಂದು ಅವ್ರಿಗೆ ಕೂತಾರ. ಮತ್ತೀಗ ಕಾಂಗ್ರೆಸ್ ಸರ್ಕಾರದ ಅವರೇ ಮುಂದುವರೆದಾರ. ಕನಿಷ್ಠ ಒಂಬತ್ತು ವರ್ಷ ಆಯ್ತು ನೋಡೋ ಇಲ್ಲಿದ್ದು. ಒಂಬತ್ತು ವರ್ಷ ಬಹುತೇಕ ಒಬ್ಬ ಉಪ ನೋಂದಣಾಧಿಕಾರಿ ಇದ್ದದ್ದು ಇತಿಹಾಸ ಇದು. ಬಿಜಾಪುರ, ನಂಬಿಗೇರೆ, ಆಮೇಲೆ ಯಾರು ನಮ್ಮ ವಸ್ತ್ರದ, ಅದಕ್ಕಿಂತ ಮೊದಲು ಎರ್ನಾಳ, ಇವರೆಲ್ಲ ಸಬ್ ರಿಜಿಸ್ಟ್ರ್ ಬೋರ್ಡ್ಗಳು ತೆಗೆದು ನೋಡಿದ್ರಲ್ಲಿ ಒಂಬತ್ತು ವರ್ಷ ಯಾವನೂ ಮಾಡಿಲ್ಲ ಅಲ್ಲಿ. ಒಂಬತ್ತು ವರ್ಷ ಇವನು ಇಲ್ಲೇ ಇಡಕ್ಕೆ ಏನು ಕಾರಣ, ಇದ್ರ ಹಿಂದೆ ಯಾರು ಸಪೋರ್ಟ್ ಅದಾರ, ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಯಾರ್ದೈತಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಬರುವಂಥ ದಿನದ ದಿನದಲ್ಲಿ ಅದನ್ನು ಬಹಿರಂಗಪಡಿಸ್ತೇನೆ.
ಯಾರೇ ಇರಲಿ ಯಾರೇ ಇರಲಿ ಸಂಬಂಧಿಸಿದ ಜನಪ್ರತಿನಿಧಿಗಳೇ ಅದನ್ನ ಹೊರಬೇಕಾಗುತ್ತೆ.
ಯಾರ ಮೇಲೆ ಶಂಕೆ ವ್ಯಕ್ತಪಡಿಸಿರ್ತಾರೆ.
ಯಾಕಂದ್ರೆ ಅಧಿಕಾರಿ ಒಬ್ರು ಸ ಅವರು ಹೋಗೋದಿಲ್ಲ, ಅಲ್ಲೇ ಬೀಳ್ತಿರ್ತಾರೆ ಅಂದ್ರೆ ಯಾರ್ಯಾರು ಆಡಳಿತ ನಡೆಸ್ಯಾರ ಅವ್ರವ್ರೇ ಇಟ್ಕೊಂಡಿರ್ತಾರೆ ಅಂತ.
ಸರ ಏನಿದು ನನಗೆ ಅನಿಸ್ತದ, ಆಡಳಿತ ಪಕ್ಷ ವಿರೋಧ ಪಕ್ಷವ್ರು ಕೂಡ ಇಟ್ಟಂಗೆ ಕಾಣಿಸ್ತಾರೆ.
ಇದು ಜಾತಿ politics
ಆಡಳಿತ ಪಕ್ಷ ವಿರೋಧ ಪಕ್ಷದವ್ರು ಕೂಡ ಇಟ್ಟಂಗೆ ಕಾಣ, ಯಾಕಂದ್ರೆ ತಕರಾರು ಮಾಡೋರು ಇಲ್ಲಲ್ಲ. ಅಪ್ಪು ಪಟ್ಟಣಶೆಟ್ಟಿ ತಕರಾರು ಮಾಡೋದು, ಹೇಳೋದು, ಸ್ಟೇಟ್ಮೆಂಟ್ ಕೊಡೋದು, ಪ್ರೆಸ್ ಮೀಟ್ ಮಾಡೋದು ಇದು ಒಂದು ಭಾಗ. ಆದ್ರೆ ಇಬ್ಬರು ಕೂಡಿ ಅವ್ನು ಇಟ್ಟಂಗೆ ಕಾಣಿಸ್ತಾರೆ ಬಹುತೇಕ. ಆ ಉಪ ನೋಂದಣಿ ಅವನು ಕೇಳಿದ್ರೆ ಹೇಳ್ತಾರೆ, ನಾವು ಉತಾರಿ ನೋಡ್ತೀನಿ ರೀ, I D ನೋಡ್ತೀನಿ ರೀ, ಸಹಿ ಥಂಬ್ ಒತ್ತಿರ್ತಾರೆ ಮಾಡಿ ಅಂತ ಹೇಳ್ತಾನೆ. ಅವನದು ಸ್ಟೇಟ್ಮೆಂಟ್ ಅವ ಹಂಗೆ ಹೇಳ್ತಾನೆ. ಬಟ್ ಇದು ರೆಡಿ ಮಾಡೋರು ಬೇಕಲ್ಲ, ಉತಾರಿ ರೆಡಿ ಮಾಡೋರು ಬೇಕು, ಆಧಾರ್ ಕಾರ್ಡ್ ರೆಡಿ ಮಾಡೋರು ಬೇಕು, ಆ ಆಸ್ತಿ ಸರ್ವೆ ನಂಬರ್ ಹುಡ್ಕ್ಯಾಡ್ಕೊಂಬರೋರು ಬೇಕು. ಅದಕ್ಕೆ ಮಕ್ಕೊಂಡು ಮುಂಜಾನೆ ಎದ್ದು ಹೊತ್ತು ಹೊಂಡದ್ರಾಗ ಆಸ್ತಿ ಐತಿ ಇಲ್ಲೋ ಅಂತೇಳಿ ಬಿಜಾಪುರ ಜನ ಅಷ್ಟು ಆತಂಕ ಒಳಗೆ ಅದಾರ. ಇದನ್ನು ನೆಮ್ಮದಿಯಿಂದ ಇರಬೇಕು ಅಂದ್ರೆ ಹಳೆ ಪ್ರಕರಣಗಳನ್ನೆಲ್ಲ ಹುಡುಕಿ ತೆಗಿಬೇಕು. ಅವೆಲ್ಲವೂ ಕೂಡ ಯಾರು ಮೂಲ ಮಾಲಕರಾದ್ರೆ ಅವ್ರಿಗೆ ವಾಪಸ್ರಿ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ರಿ, ಕಠಿಣ ಕಠಿಣವಾದಂಥ ನಿಮ್ಮ ಏನು ಕಲಂಗಳನ್ನು ಹಾಕಿ ಅವ್ರು ಸ್ವಲ್ಪ ದಿವಸ ಹೊರಗೆ ಬರ್ಲಾರ್ದಂಗೆ ಮತ್ತು ಒಳಗೆ.
ಸರ್, ಆಗ್ಲೇ ರೆಡ್ಡಿ ಆಗ್ಲೇ ರೆಡ್ಡಿ ಅಂತ ಹೇಳಿದ್ರಿ ಸರ್, ಯಾರು
ಸರ್ ಸರ್ ಈಗ ಸರ್
ಅಲ್ಲ ರೆಡ್ಡಿ ಒಂದು ಯಾವುದೋ ಹೆಸರು ನಾನು
ರೆಡ್ಡಿ ಸರ್?
ಸರ್ ಈಗ
ಎಂ ಬಿ ಪಾಲ್ರು ಎಂ ಬಿ ಪಾಲ್ರು ಒಂದು ಯಾವುದೋ ಒಂದು ಹೆಸರು. ಹಾಂ, ಎಂ ಬಿ ಪಾಲ್ರು ಹೇಳ್ಯಾರ ಸರ್. ಇಲ್ಲ ಇಲ್ಲ ಪಾರ್ಟ್ಯಾಗ ಸರ ನಮ್ಮ bjp ಏನಾಗ್ಬಿಟ್ಟದ ಅಂದ್ರೆ ಸಮುದ್ರ ಆದಂಗೆ ಆಗ್ಬಿಟ್ಟದ. ಯಾರು ಬರ್ತಾರೋ, ಯಾರು ಹೋಗ್ತಾರೋ, ಎಷ್ಟು ದಿವ್ಸ ಇರ್ತಾರೋ, ಅವ್ರ ಮೆಂಬರ್ಶಿಪ್ ಇರಂಗಿಲ್ಲ, ಅವ್ರದ್ದು ಸಕ್ರಿಯ ಸದಸ್ಯತ್ವ ಇರಂಗಿಲ್ಲ. bjp ಅಂತ ಹೇಳ್ಕೊಂಡ್ಬಿಡ್ತಾರೆ. ನಮ್ಮ ಮನೆ ಮುಂದೆ ನಿಂದ್ರಲ್ಲರು bjp, Vijayagowda ಮನೆ ಮುಂದೆ ನಿಂದ್ರಲ್ಲಿ bjp, Basanagouda ಮನೆ ಮುಂದೆ ನಿಂದವ್ರು B J P, M B Patil ಮನೆ ಮುಂದಿರೋ ಎಲ್ಲರೂ ಕಾಂಗ್ರೆಸ್, ಶಿವಪಾಳಿ ಮನೆ ಮುಂದಿರೋ ಕಾಂಗ್ರೆಸ್. ಹಿಂಗೆ ಆಗ್ಬಿಟ್ಟದ ಸರ್. ಪಕ್ಷಕ್ಕೆ ಅವ್ರು ಏನಾದ್ರು ಬೇಕಲ್ಲ, ಅದಕ್ಕೊಂದು ಏನು ಸದಸ್ಯತ್ವ, ಸಕ್ರಿಯ ಸದಸ್ಯತ್ವ, ಪದಾಧಿಕಾರಿ ಏನಾದ್ರು ಬೇಕಲ್ಲ, ಅದೇನೂ ಇಲ್ಲ ಇಲ್ಲ ಸರ್ ಅದು. ಅದಕ್ಕೆ ಒಂದು ಅದು ರೆಡ್ಡಿ ಅಂತ ಹೆಸರು ಕೇಳೀನಿ ಸರ್ ನಾನು. ಸರ್
ಬಾಲರಾಜ್ ರೆಡ್ಡಿ ರೀ.
ಬಾಲ್ ರೆಡ್ಡಿ ಅವು ಹೆಸರು ಕೊಡ್ತೀನಿ ಸರ್, ಹೇಳ್ತೀನಿ ಸರ್ ನಿಮ್ಗೆ ಆಮೇಲೆ. ಆದ್ರೆ ಓದ್ಕೋತ ಬರಬೇಕಾಗ್ತಿತ್ತು, ಓದಲಿಲ್ಲ ನಾನು, ಸ್ವಲ್ಪ ಲೇಟ್ ಆಯ್ತು ಅವ್ರು. ಹಾಂ ಸರ್, ನಂದು ಇಲ್ಲ ಹೇಳಿ ಸರ್, ಆಮೇಲೆ ಗೊತ್ತಾಗ್ತದೆ ನಿಮ್ಗೆ ಹೆಸರು ನಿಮ್ಮ ಕಡೆ. ಹಾಂ ಬಂದಿಲ್ಲ ರೀ, ಸುಮ್ಮ ನಾನು ಸುಮ್ಮ ಹಂಗೆ ಹಾಕ್ಕೊಂಡ್ರೇನು ರೀ, ಚಸ್ಮಾ ಇಲ್ಲ, ನಂಬರ ಇಲ್ಲ ಪ್ರದೀಪ, ನಂಬರ್ ಬಂದಿಲ್ಲನಾ?
ಚಸ್ಮಾ ಇನ್ನೂ ಬಂದಿಲ್ಲಲ್ಲ ಸರ್ ಅದು.
ಹ್ಞೂ ಇಲ್ಲ. ಅದಕ್ಕೆ ಸರ್ ಇದನ್ನು ಇನ್ನೊಮ್ಮೆ ನಾನು ನಿಮ್ಮ ಮುಖಾಂತರ ಅದನ್ನು ಒತ್ತಾಯ ಮಾಡ್ತೀನಿ. ಒಂದು ಗೊತ್ತಿರಲಿ ನಿಮಗೆ, ಕೊನೆಯದಾಗಿ ನಾನು ಹೇಳುವಂಥದ್ದಂದ್ರೆ ಇದು ಇತ್ಯರ್ಥ ಆಗುವವರೆಗೆ ನಾನು ಬಿಡಂಗಿಲ್ಲ. ಇದು ಪೂರ್ತಿ ಅದೇನು ಜಮೀನು ಕಳ್ಕೊಂಡವರು, ಪ್ಲಾಟ್ ಕಳ್ಕೊಂಡವ್ರು ಆದ್ರೆ ಅವ್ರ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ಮಾಡ್ತೀನಿ. ಇದು ಇಷ್ಟಕ್ಕೆ ಕೈ ಬಿಡುವಂಥದ್ದಲ್ಲ. ಅವರವ್ರ ಜಮೀನು ಅವ್ರು ಪಡೆಯುವವರೆಗೆ ಮತ್ತು ಅವರವರು ಮಾಲಕರಿಗೆ ಮೂಲ ಆಸ್ತಿದಾರಿಗೆ ಸಿಗುವವರೆಗೆ ಕೂಡ ಎಲ್ಲ ಹಂತದ ಹೋರಾಟಗಳನ್ನು ಮಾಡಲಿಕ್ಕೆ ನಾನು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ, ನಾನು ತಯಾರಾದೀನಿ. ಅದು
ನೊಂದವರು ಮತ್ತು ಮೋಸ ಹೊಸಕ ನೊಂದವರು ಮೋಸಕ್ಕೆ
ಆ ಒಂದು ತಿಂಗಳಲ್ಲಿ ಸಿಓಡಿಗೆ ಹೋಗ್ಬೇಕು ಸರ್. ಹೋಗದೇ ಇದ್ರೆ ನಾನು ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಧರಣಿ ಮತ್ತು ಸತ್ಯಾಗ್ರಹವನ್ನು ಹೂಡ್ತೀನಿ.
ಈಗ ನೊಂದವರು ಮತ್ತು ಮೋಸಕ್ಕೊಳಗಾದವರು ಯಾರಾದರೂ ಇದ್ದರೂ ತಮ್ಮನ್ನು ಸಂಪರ್ಕಿಸಬಹುದು.
ಸಂಪರ್ಕ ಮಾಡ್ಬೋದು, ನನ್ನ ಮಾಹಿತಿ ಕೊಡಬೇಕು. ಅವ್ರ ಹೆಸರನ್ನು ಗುಪ್ತವಾಗಿ ಇಡ್ಲಾಗ್ತದೆ. ಅವ್ರು ಏನರ ಆತಂಕ ಇತ್ತು, ಗುಂಡಾಗಳದಿಂದ ಬೆದರಿಕೆ ಧಮಕಿಗಳು ಬರ್ತಿದ್ದು ಅಂದರೂ ಕೂಡ ಅವರು ಯಾರ್ದು ಹೆಸರು ನಾನು ಹೊರಗೆ ತೆಗಿಯಂಗಿಲ್ಲ.
ಸರ್ ಈಗ
ಅವ್ರು ಬಂದು ನನ್ನ ಸಂಪರ್ಕ ಮಾಡ್ಬೋದು, ನನಗೆ ಫೋನ್ ಹಚ್ಚಿ ಅಥವಾ ನಮ್ಮ ಯಾರಾದರೂ ನಮ್ಮ ಸ್ನೇಹಿತರ ಮುಖಾಂತರ ಬಂದು ಭೇಟಿ ಆದ್ರೆ ಹೆಸರು ಬಹಿರಂಗ ಪಡಿಸಂಗಿಲ್ಲ. ಆದ್ರೆ ನನಗೊಂದು ಸ್ವಲ್ಪ ಮಾಹಿತಿ ಬೇಕು, ಯಾರ್ಯಾರಿಗೆ ಆಗ್ಯದ. ಮತ್ತು ನಾಳೆ ಪೊಲೀಸ್ ಯಾರು ಬಿಟ್ಟು ಮತ್ತೆ ಯಾರಿಗೆ ಹೋಗ್ತಾನೆ ಏನು ಮಾಡೋಕ್ಕಾಗ್ತದೆ ರೀ. ಮತ್ತು ಕೆಲವ್ರು ರಿಜಿಸ್ಟ್ರಿ ಮಾಡಿಲ್ಲ ಸರ್, ಅಂಜಿ ಕೇಸ್ ರಿಜಿಸ್ಟ್ರಿ ಮಾಡಿಲ್ಲ.
ಹಾಂ.
ಕೆಲವರು ಸರ್ಕಾರಿ ನೌಕರಸ್ಥರು, ಕೆಲವು ಕೆಲವು ಮಾಡಿಲ್ಲ, ಅದು ಕೆಲವ್ರು ಮಾಡ್ಯಾರ. ನಿಮ್ಗೆ ಈಗ ರಿಟೈರ್ಡ್ ಆದ್ಮೇಲೆ ಈಗ ಹೇಳತ್ತಾರ. ಈಗ ನಮ್ಮಲ್ಲಿ ಕೆಲವ್ರು ರಿಟೈರ್ಡ್ ಮೇಲೆ ನಮ್ಮ ಪಟ್ಟಣ ಶೆಟ್ಟಿ ಎತ್ತಿದ್ರಲ್ಲ, ಅವ್ರ ಹೆಸರು ಹಾಕ್ಬೇಡ್ರಿ. ಅವ್ರು ರಿಟೈರ್ಡ್ ಆದ್ಮೇಲೆ ಹೇಳತ್ತಾರ ನನ್ನೊಂದು ಪ್ಲಾಟ್ ಮತ್ತೊಬ್ರು ಮಾರ್ಯಾರ ಸಾಹೇಬ್ರ ಅಂತ ಹೇಳಿ. ಈ ಸರ್
ಸರ್ ಈಗ ಸರ್ ಈ ಹಿಂದೆ ತಾವು ಸರ ಸರ್ ಈ ಹಿಂದೆ ತಾವು ಸಿಓಡಿ ತನಿಖೆಗೆ ಆಗ್ರಹ ಮಾಡಿದ್ರಿ.
ನನ್ನ ಉತ್ತಾರಿಗಳು ಕರೆಕ್ಟ್ ಅದಾವ್ರಿ. ಹೌದು ರೀ.
ಆಮೇಲೆ ಅದು ಆರು ತಿಂಗಳ ಅವ್ರೇನೋ ಸ ವರ್ಗಾವಣೆ ಮಾಡಿದ್ರು ಅಂತ ಹೇಳಿದ್ರಿ.
ಹ್ಞೂ
ಆ ಬಳಿಕೂ ಹಿಂಗೆ ನಡೆದೈತು. ಆಗಿಂದ ಯಾಕೆ ನೀವು ನಿರಂತರ ಹೋರಾಟ ಮಾಡಲಿಲ್ಲ?
ಇಲ್ಲಿ ಈ ಸಲ ಬಿಡಂಗಿಲ್ಲ ತಿಳಿಲ್ಲ.
ಈಗ ಈಗ ಯಾಕೆ ಮತ್ತೆ ನೀವು ಹೋರಾಟದ ಎಚ್ಚರ ಕೊಡತ್ರಿ?
ಅಲ್ಲಲ್ಲ, ಈಗ ನಾನೇನು ಹೇಳೇನ್ರಿ, ಈ ದ ಯಾರ್ದು ಹಿತಾಸಕ್ತಿ ಇಲ್ಲ, ಯಾರ್ದು ಒತ್ತಾಯ ಇಲ್ಲ ನನಗೆ.
ಇದರಿಂದ ಹಿತಾಸಕ್ತಿ ಏನಾದ್ರು ಐತೆ ತಮ್ದು?
ಸ್ವಲ್ಪ ನಾನು ರಾಜಕಾರಣದಾಗ ಸ್ವಲ್ಪ ಬಿಜಿ ಆದೆ ಅವಾಗ. ಏ ಬರೋಬ್ಬರ ಆಯಿತು, ಸಬ್ ಚೇಂಜ ಹೆಚ್ಚು ಕಮ್ಮಿ ಆಗೋಣ ಆಗೇತ್ ಮಾಡಿದ್ದೆ. ಮತ್ತು ಬೇರೆ ಬೇರೆ ನೋಡಿಲ್ಲ, ನೀವು ಪ್ರೆಸ್ ಮೀಟ್ಗಳು ಮಾಡಿಲ್ಲ ನಾನು. ಟಿಕೆಟ ಹೋರಾಟ, ಎಲೆಕ್ಷನ್ ನಿಂದಿರಬೇಕು, ಆ ಕಡೆ ಸಾರ್ವಜನಿಕ ಕೆಲಸ, ಪಕ್ಷದ ಕೆಲಸ ಮಾಡ್ಕೊತಿದ್ದೆ. ಆದ್ರೆ ಈ ಸಲ ಮಾತ್ರ ಬಿಡಂಗಿಲ್ಲ. ಈ ಸಲ ಯಾವುದೇ ಹಂತಕ್ಕೆ ಹೋಗಿ ಮುಟ್ಟಲಿಕ್ಕೆ, ಅದು ಯಾವುದೇ ಹಂತಕ್ಕೆ ಹೋಗಿ ಮುಟ್ಟರು ಕೂಡ ಅವ್ರಿಗೆಲ್ರಿಗೂ ಕೂಡ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ನಿಲ್ಸಂಗಿಲ್ಲ. ಆ ದಂಡಿಗೆ ಹಚ್ಚಿ ಬಿಡ್ತೀನಿ ಈ ಸಲ. ಈ ಸ್ವಲ್ಪ ನಾನು ಫ್ರೀ ಖಾಲಿ ಅದೀನಿ, ಏನು ಬೇರೆ ಪ್ರಕಾರ ಕೆಲಸ ಕೆಲಸ ಇಲ್ಲ.
ನಿಮ್ಮವರೇ ಎಮ್ ಎಲ್ ಎ ಇದ್ದಾರೆ ಸರ್. ಈಗ ನಿಮ್ಮ ನಿಮ್ಮ ಎಮ್ ಎಲ್ ಎನೇ ಇದ್ದಾರೆ ಈಗ.
ಯಾರು?
ನಿಮ್ಮ ಎಮ್ ಎಲ್ ಎ ನಿಮ್ಮವರೇ ಇದ್ದಾರೆ.
ಹೌದ್ರಿ.
ಮತ್ತು ಅವ್ರದ್ದು ಅವರು
ಇಲ್ಲ, ಅವರಿಗೆ ನಾನು ಗಮನಕ್ಕೆ ತರ್ತೀನಿ ಅಂತ ಹೇಳಿಲ್ಲ. ನಮ್ಮ ನಗರ ಶಾಸಕರ ಗಮನಕ್ಕೂ ಈ ವಿಷಯವನ್ನು ತಂದು ಅವರು ಬೇಕಾದ ವಿಧಾನಸೌಧ ಮಾತಾಡಲಿ ಹೋಗಿ. ಶಾಸಕರು ನಮ್ಮ ಪಾರ್ಟಿಯವರು ಅದಾರಲ್ಲ, ವಿರೋಧ ಪಕ್ಷದಾಗ ಅದಾರ, ವಿರೋಧ ಪಕ್ಷದ ನಾಯಕರಿಗಿಂತ ಹೆಚ್ಚು ಕೆಲಸ ಮಾಡತ್ತಾರ ಈ ಸದ್ದ ವಿರೋಧ ಪಕ್ಷ.
ಅವರೇ ತಂದು ಕೂರಿಸಿದ್ರ? ಅಲ್ಲ ಅಲ್ಲ, ಉಪ ಉಪನೋಂದಣಾಧಿಕಾರಿ ಏನು ಆರೋಪ ಮಾಡಲ್ಲ, ಅವರೇ ತಂದು ಕೂರಿಸಿದ್ರ ಅವ್ರನ್ನ?
ಅದೇ ಹೇಳಿಲ್ಲ ಸರ್, ವಿರೋಧ ಪಕ್ಷ ಆಡಳಿತ ಪಕ್ಷ ಸೇರಿ ಅದ ಅನ್ಸಾತ ನನಗೆ.
ಅಲ್ಲ.
ಒಂದು ಗೊತ್ತಿಲ್ಲ ಸರ್, ಇದು ತಾಲೂಕಾ ಉಪ ನೋಂದಣಾ ಅಧಿಕಾರಿ, ಇದರಲ್ಲಿ ಮೂರು ಮಂದಿ ಶಾಸಕರು ಬರ್ತಾರೆ. ಒಂದು ಬಿಜಾಪುರ, ತಿಕೋಟ, ಸಾರಿ ಬಬಲೇಶ್ವರ, ಆಮೇಲೆ ನಾಗಠಾಣ. ಮೂರು ಶಾಸಕರು ಸಂಬಂಧಪಟ್ಬಿಡ್ತು. ಇದ್ರಾಗ ಯಾರ್ಯಾರು ಸಪೋರ್ಟ್ ಮಾಡಿ ತಂದಾರೋ ಅದು ಗೊತ್ತಿಲ್ಲ ನನಗೆ. ಆದ್ರೆ ನಾನು ಇನ್ನ ಇದು ಹೇಳಿದ್ರಲ್ಲ, ಈ ಶಾಸಕರು ಗಮನಕ್ಕೆ ಅದನ್ನು ನಾನು ಎಲ್ಲ ಬರೆದು ಮಾಹಿತಿ ಕೊಟ್ಟು ಅವರಿಗೆ ಒಂದು ಕಾಪಿ ಕೊಟ್ಟು ಕಳಿಸ್ತೀನಿ. ನಾನು ಏನು ಮುಖ್ಯಮಂತ್ರಿ ಮತ್ತು ಕಂದಾಯ ಸಚಿವರು ಬರೆಯವದೀನಿ, ಅದನ್ನು ಅವರಿಗೆ ಕೊಡೋ ಒಂದು ಕಾಪಿ ಕೊಡ್ತೀನಿ. ಅವರು ಹೋಗಿ ವಿರೋಧ ಪಕ್ಷದ ಸ್ಥಾನದಾಗ ಅಲ್ಲಿ ವಿಧಾನಸಭೆಯೊಳಗೆ ಚರ್ಚೆ ಮಾಡಲಿ, ಅದಕ್ಕೆ ಅವರು ಪ್ರಶ್ನೆ ಮಾಡಲಿಲ್ಲ, ಏನು ತೊಂದರೆ ಇಲ್ಲ. ಅವರು ಸಹಾಯ ಬೇಕೇ ಆಗ್ತದೆ ಸರ್. ಆದ್ರೆ ನಾನು ಅಸಹಾಯಕ ಅಲ್ಲ, ಸಹಾಯ ಬೇಕಾದ್ರೆ ನಾನು ಹೋರಾಟ ಮಾಡ್ತೀನಿ, ಅದ್ರಾಗೇನು ಎರಡನೇ
ಸರ್, ಇದು ಸರ್ ಇದು ತಾರ್ ಸರ್ ಇದರಲ್ಲಿ ಇರೋರೆಲ್ಲ ರಾಜಕಾರಣಿಗಳು, ಇದು ತಾರ್ಕಿಕ ಅಂತ ಕಾಣ್ತದೆ.
ಯಾರಿಗೆ ರೀ?
ಇದ್ರಾಗೆಲ್ಲ ಭೂಮಾಫಿಯಾರು ಇರೋರು ರಾಜಕಾರಣಿಗಳು.
ಭೂಮಾಫಿಯಾದವ್ರು ಎಲ್ಲರಿಗೂ ಒಂದು ದಂಡಿಗೆ ಹಚ್ಚಿ ಬಿಡೋದು ಈ ಸಲ. ಅವ್ರನ್ನ ಪೂರ್ತಿ ಪುಟ್ಟ ಅಡಗಿಸಿ ಬಿಡೋದು. ಮೊದ್ಲು ಹೆಂಗೆ ಕೈಲಿ ಬರ್ದಾಕರ ಉತ್ತಾರಿಲ್ಲಿ ಯಾವ ಲಪಡ ಆಗ್ತಿದ್ದಿಲ್ಲ, ಹಂಗೆ ಮಾಡೋತಾನೆ ಬಿಡೋದಿಲ್ಲ. ಇದಕ್ಕೆ ನೋಡಾತ್ರಿ ಇನ್ನೊಂದು ಎರಡು ಮೂರು ನಿಮ್ಮ ಇನ್ನೊಂದು ಎರಡು ಮೂರು ಪ್ರೆಸ್ ಮೀಟ್ನಾಗ ಏನೇನು ಆಗ್ತದೆ ಗೊತ್ತಾಕ ಒಂದು ತಿಂಗಳಾಗ ಮತ್ತೊಂದು ಈ ಹೋಗಿ ಬೆಂಗ್ಳೂರಿಗೆ ಹೋಗಿ ಬರ್ತೀನಿ.
ಅದು ಡಿಜಿಟಲೈಸ್.
ಬೆಂಗ್ಳೂರಿಗೆ ಹೋಗಿ ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಕೊಟ್ಟು ಬಂದ್ಮ್ಯಾಗ ಮತ್ತೊಂದು ಸಲ ನಿಮ್ಮ ಜೊತೆ ಸೇರ್ತೀನಲ್ಲ, ಅವಾಗ ವಿಷಯಗಳನ್ನ ಹಂಚ್ಕೋತೀನಿ. ಧನ್ಯವಾದಗಳು.